ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಇವತ್ತಿನ ಬೆಳಗಿನ ಟ್ಯಾರೋ ಕಾರ್ಡ್ ಸಂದೇಶದ ರೀಡಿಂಗಲ್ಲಿ ಇವತ್ತು ನಿಮಗೆ ಯಾವೆಲ್ಲ ರೀತಿಯ ಮೆಸೇಜ್ ಬರ್ತಾ ಇದ್ದಾವೆ ಅಂದರೆ, ಇವತ್ತಿನ ಸಾಯಿ ಟ್ಯಾರೋ ರೀಡಿಂಗಲ್ಲಿ ನಿಮಗೆ ಅಗತ್ಯವಿರುವ ಮಾಹಿತಿಯೇ ಬರ್ತಾ ಇದೆ ಅಂತ ಹೇಳಿ ಅಂದ್ಕೊಳ್ತಾ ಇದ್ದೀನಿ. ಯಾಕಂದರೆ ನೀವು ಬಾಬಾರವರನ್ನ ಸ್ಮರಣೆ ಮಾಡಿಕೊಂಡು ಮನಸ್ಸಲ್ಲಿ ಯಾವುದೊಂದು ಇಚ್ಛೆಯ ಪ್ರಕಾರವಾಗಿ ನೀವು ಯೋಚಿಸ್ತಾ ಇರ್ತೀರೋ ಯೋಜಿಸ್ತಾ ಇರ್ತೀರೋ ಅದಕ್ಕೆ ತಕ್ಕ ಹಾಗೆ ತಕ್ಕ ಹಾಗೆ ಆ ಸಮಯಕ್ಕೆ ಸರಿಯಾದ ಸಂದೇಶ, ಸರಿಯಾದ ಪರಿಹಾರ ನಿಮಗೆ ಸಿಕ್ಕಿರತ್ತೆ ಸ್ನೇಹಿತರೆ. ಕಣ್ಮುಚ್ಚಿ ಬಾಬಾರವರನ್ನ ಪ್ರಾರ್ಥನೆಯನ್ನ ಮಾಡ್ತಾ ಹಾಗಾದ್ರೆ ಇವತ್ತಿನ ಟ್ಯಾರೋ ರೀಡಿಂಗಲ್ಲಿ ಏನ್ ಬರ್ತಾ ಇದೆ ಅಂತೇಳಿ ನೋಡೋಣವಾ. ಇಲ್ಲಿ ಮೊದಲಿಗೆ ಬರ್ತಾ ಇದೆ, ನಿನ್ನ ಸಹನೆಗೆ ತಾಳ್ಮೆಗೆ ಫಲ ಸಿಗುವ ಸಮಯ ಬಂದಿದೆ. ನಿನಗೆ ಅನ್ಯಾಯ ಮಾಡಿದವರಿಗೆ ಅವಕಾಶ, ಒಂದು ಕ್ಷಮೆ ಕೊಟ್ಟಿದ್ದರೂ ನೋವಿಗೆ ಕಾರಣವಾಗುತ್ತಿದ್ದಾರೆ. ಮುಂದಿನ ದಿನಗಳಲ್ಲಿ ಪಾಠ ಕಲಿಸುವ ಸಮಯ ಬಂದಿದೆ. ನಾನು ಅವರ ಕರ್ಮಗಳಿಗೆ ತಕ್ಕ ಫಲ ಕೊಡುವ ಸಂದರ್ಭ ಬಂದಿದೆ ಅಂತೇಳಿ ಇಲ್ಲಿ ಬಾಬಾರವರು ಈ ರೀಡಿಂಗಲ್ಲಿ ತಿಳಿಸ್ತಾ ಇದ್ದಾರೆ. ಇಲ್ಲಿ ಹಾ ಇಲ್ಲಿ ಸಂದೇಶವನ್ನು ಕೊಡ್ತಾ ಇದ್ದಾರೆ. ಬಾಬಾರವರ ಸಂದೇಶವಾಗಿದೆ ಸ್ನೇಹಿತರೆ. ಅವರ ಕರ್ಮಗಳಿಗೆ ತಕ್ಕ ಫಲ ಕೊಡುತ್ತೇನೆ ಎನ್ನುವ ಸಂದೇಶ ಬರೋದ್ರ ಜೊತೆಗೆ ನಿನಗೆ ಕೆಲವು ಸತ್ಯಗಳು ತಿಳಿಯುವಂಥ ಸಂದರ್ಭ ಕೂಡ ಕೂಡಿ ಬರುತ್ತೆ ಎನ್ನುವ ಸಂದೇಶ ಕೂಡ ಇಲ್ಲಿ ಬರ್ತಾ ಇದೆ ಸ್ನೇಹಿತರೆ. ಹಾಗೆ ನನ್ನ ಎದುರಿಗೆ ನನ್ನ ಮಗುವಿಗೆ ನಾನು ಅದನ್ನು ಸಹಿಸುವುದಿಲ್ಲ, ಅವಶ್ಯಕವಾಗಿ ನಾನು ದಂಡನೆ ಕೊಟ್ಟೇ ಕೊಡ್ತೀನಿ, ನನ್ನ ಮಕ್ಕಳ ರಕ್ಷಣೆ ಮಾಡ್ತೀನಿ ಅನ್ನುವ ಸಂದೇಶ ಕೂಡ ಇಲ್ಲಿ ಬರ್ತಾ ಇದೆ ಸ್ನೇಹಿತರೆ. ನಾನು ತಪ್ಪು ತಿದ್ದಿಕೊಳ್ಳಲು ಅನೇಕ ಅವಕಾಶಗಳನ್ನು ಕೊಟ್ಟಿದ್ದರೂ ನನ್ನ ಮಕ್ಕಳಿಗೆ ನೋವು ಕೊಡ್ತಿದ್ದಾರೆ. ನನ್ನ ಮಕ್ಕಳ ಪ್ರತಿಯಾಗಿ ನನ್ನ ಮಮತೆ ಪ್ರೇಮವಿದೆ. ಈ ಮಾತುಗಳನ್ನು ಅವರು ಮರ್ತಿದ್ದಾರೆ. ಅವರು ಮಾಡುತ್ತಿರುವುದನ್ನು ನಾನು ನೋಡುತ್ತಿದ್ದೇನೆ ಅನ್ನುವುದನ್ನು ಕೂಡ ಮರ್ತಿದ್ದಾರೆ. ಮಕ್ಕಳನ್ನ ದಾರಿ ತಪ್ಪಿಸಿ ವಂಚಿಸಲು ಇಚ್ಛಿಸಿದರೆ ನಾನು ಅದನ್ನು ಸಹಿಸುವುದಿಲ್ಲ. ತಕ್ಕ ಹಾಗೆ ಶಿಕ್ಷೆ ಖಂಡಿತವಾಗಿಯೂ ಸಿಗುತ್ತದೆ. ಶಿಕ್ಷಣವನ್ನು ಕೊಡುತ್ತೇನೆ. ಶಿಕ್ಷಣವನ್ನು ಸ್ವೀಕರಿಸದಿದ್ದಾಗ ಶಿಕ್ಷೆಯನ್ನು ಖಂಡಿತವಾಗಿಯೂ ಕೊಡುತ್ತೇನೆ ಅನ್ನುವ ಸಂದೇಶ ಕೂಡ ಇಲ್ಲಿ ಇವತ್ತು ಬರ್ತಾ ಇದೆ ಸ್ನೇಹಿತರೆ. ಅಂದರೆ ಇಲ್ಲಿ ಇವತ್ತಿನ ಸಂದೇಶ ಏನಪ್ಪಾ ಅಂದರೆ, ಕೆಲವರು ಯಾವುದೇ ರೀತಿ ತಪ್ಪು ಮಾಡಿರೋಲ್ಲ, ಯಾರಿಗೂ ಸಹ ತೊಂದರೆ ಕೊಟ್ಟಿರೋದಿಲ್ಲ, ಅವ್ರ ಪಾಡಿಗೆ ಅವ್ರು ಇರ್ತಾರೆ. ಆದರೆ ಕೆಲವರು ಹಿಂದೆ ಯಾವುದೋ ಒಂದು ಉದ್ದೇಶದ ಶತ್ರುತ್ವವನ್ನು ಇಟ್ಕೊಂಡು ಈಗ ಆ ಈಗ ಈ ಸಮಯದಲ್ಲಿ ನಿಮಗೆ ಕೆಲವು ನೋವುಗಳನ್ನು ಕೊಡಲು ಮುಂದಾಗ್ತಾ ಇದ್ದಾರೆ. ಇಂತಹ ಸಮಯದಲ್ಲಿ ನೀನು ಧೃತಿಗೆಡಬೇಡ, ನಾನು ನಿನ್ನ ಜೊತೆಗಿದ್ದೀನಿ, ಅವರ ನಕಾರಾತ್ಮಕ ಮಾತಿಗೆ ಸ್ಪಂದಿಸಬೇಡ. ಇದರಿಂದ ಕೂಡ ನಿನ್ನಲ್ಲೂ ಅದೇ ರೀತಿಯ ಸ್ಪಂದನೆ ಉಂಟಾಗುತ್ತೆ, ಅದೇ ರೀತಿಯ ನಕಾರಾತ್ಮಕ ಭಾವ ತುಂಬುತ್ತೆ. ಇದರಿಂದ ನಿನ್ನಲ್ಲಿರುವ ಆತ್ಮವಿಶ್ವಾಸ, ಸಕಾರಾತ್ಮಕ ಭಾವಗಳು, ಒಳ್ಳೆಯ ಆಲೋಚನೆಗಳು ಹಿಂದೆ ಸರಿದ್ಬಿಡ್ತವೆ. ಅದಕ್ಕೋಸ್ಕರ ಈ ಸಮಯದಲ್ಲಿ ನೀನು ದೃಢವಾದ ವಿಶ್ವಾಸದೊಂದಿಗೆ ತಾಳ್ಮೆಯಿಂದ ಇರು, ಮೌನವಾಗಿ ಎಲ್ಲವನ್ನ ನೋಡುತ್ತಾ ಇರು. ನನ್ನ ಕರ್ಮವೂ ಕೂಡ ಎಲ್ಲವನ್ನ ನೋಡುತ್ತೆ. ಅದಕ್ಕೆ ತಕ್ಕ ಹಾಗೆ ಸಮಯ ಸಿಕ್ಕ ಕೂಡಲೇ ಅವರನ್ನ ಅದು ಅವರವರ ಕರ್ಮಗಳಿಗೆ ತಕ್ಕ ಹಾಗೆ ಫಲವನ್ನ ಕೊಡ್ಲಿಕ್ಕೆ ಅವರನ್ನ ಆವರಿಸುತ್ತೆ ಎನ್ನುವ ಸಂದೇಶ ಇಲ್ಲಿ ನಿಮಗೆ ಬರ್ತಾ ಇದೆ ಸ್ನೇಹಿತರೆ. ಅಂದ್ರೆ ಯಾರೋ ನಿಮ್ಮ ಬಗ್ಗೆ ಹೊಟ್ಟೆ ಕಿಚ್ಚು ಮಾಡ್ತಾ ಇದ್ದಾರೆ, ಶತ್ರುತ್ವ ತೋರ್ತಾ ಇದ್ದಾರೆ, ಇದ್ದಕ್ಕಿದ್ದ ಹಾಗೆ ಏನೋ ನಿಮಗೆ ಕೆಟ್ಟದನ್ನ ಮಾಡಬೇಕು ಅಂತೇಳಿ ವಂಚಿಸ್ತಾ ಇದ್ದಾರೆ, ಹೊಂಚಿಸ್ತಾ ಇದ್ದಾರೆ ಅಂದ್ರೆ ಆಗ್ತಾ ಇದ್ದಾರೆ ಅಂದರೆ ನೀವು ಅದರ ಬಗ್ಗೆ ತಲೆ ಕೆಡಿಸಿಕೊಳ್ಳುವ ಅವಶ್ಯಕತೆ ಇಲ್ಲ.
ಇಂಥ ಸಮಯದಲ್ಲಿ ನೀವು ಸಕಾರಾತ್ಮಕವಾಗಿ ಆಲೋಚನೆ ಮಾಡಬೇಕು. ಸಕಾರಾತ್ಮಕವಾಗಿ ನೀವು ಧ್ಯಾನ, ಸ್ಮರಣೆ, ಇದೇ ರೀತಿಯ ಆಲೋಚನೆಗಳನ್ನು ನಿಮ್ಮ ಮನಸ್ಸಲ್ಲಿ ಮೂಡಿಸ್ಕೊಂಡು ಒಂದು ಆಧ್ಯಾತ್ಮಿಕ ಕಡೆ ಏನು ಪಯಣ ಮಾಡ್ತಾ ಇದ್ದೀರಲ್ಲ ಅದರಲ್ಲೇ ದೃಢ ವಿಶ್ವಾಸದಿಂದ ಸಾಗಬೇಕು. ನೀವು ಹಿಂದೆ ತಿರುಗಿ ನೋಡಿದಷ್ಟು ನಿಮ್ಮ ಮನಸ್ಸಲ್ಲಿ ಆ ಶತ್ರುಗಳ ಬಗ್ಗೆ ಒಂದು ವಿಚಾರ ಮೂಡುತ್ತೆ. ಆ ವಿಚಾರಗಳು ನಿಮ್ಮಲ್ಲಿ ಹೆಚ್ಚಿನ ನಕಾರಾತ್ಮಕತೆಯನ್ನು ತುಂಬಬಹುದು. ಹಾಗಾಗಿ ಈ ಸಂದರ್ಭದಲ್ಲಿ ಅವರನ್ನು ನೋಡುವ ಪ್ರಯತ್ನವನ್ನು ಮಾಡಬೇಡಿ. ನೀವು ಮುಂದೆ ಸಾಗ್ತಾ ಇದ್ದೀರಾ ಒಂದು ಒಳ್ಳೆಯ ಉದ್ದೇಶದಿಂದ. ನಿಮ್ಮ ಕರ್ಮಗಳನ್ನು ನೀವು ಮಾಡಿ, ಅದಕ್ಕೆ ತಕ್ಕ ಹಾಗೆ ಫಲ ನಾನು ಕೊಡ್ತೀನಿ, ಫಲದ ಚಿಂತೆಯನ್ನು ನೀವು ಮಾಡಬೇಡಿ ಅನ್ನುವ ಸಂದೇಶ ನಿಮಗೆ ಇವತ್ತು ಇಲ್ಲಿ ಸಿಗ್ತಾ ಇದೆ ಸ್ನೇಹಿತರೆ. ಯಾರು ನಿಮ್ಮ ಜೀವನದಲ್ಲಿ ಎಷ್ಟೇ ದಾರಿ ತಪ್ಪಿಸಲು ಹವಣಿಸಿದರೂ ಕೂಡ ನಾನು ನಿಮ್ಮ ಜೊತೆಗಿರುವವರೆಗೂ ಅದು ಸಾಧ್ಯವಿಲ್ಲ ಅನ್ನುವ ಸಂದೇಶ ಕೂಡ ಬರ್ತಾ ಇದೆ. ನಾನಿರುವಾಗ ಯಾವುದಕ್ಕೂ ಹೆದರುವ ಅವಶ್ಯಕತೆ ಇಲ್ಲ, ಮುಂದೆ ಸಾಗು, ನಿನ್ನ ಜೊತೆ ನಾನಿದ್ದೇನೆ ಮಾರ್ಗದರ್ಶನವಾಗಿ, ರಕ್ಷಣೆಯಾಗಿ ಅನ್ನುವ ಸಂದೇಶ ಕೂಡ ಬರ್ತಾ ಇದೆ. ನನ್ನ ಧ್ಯಾನವೇ ನನ್ನ ಸ್ಮರಣೆಯೇ, ಒಳ್ಳೆಯ ಉದ್ದೇಶದ ಕರ್ಮಗಳೇ ನಿನ್ನ ಸುತ್ತ ಒಂದು ಸಕಾರಾತ್ಮಕ ದಿವ್ಯ ಶಕ್ತಿಗಳನ್ನು ಇರುವಂತೆ ಮಾಡ್ತಾ ಇದ್ದಾವೆ. ಹಾಗಾಗಿ ಈ ಉದ್ದೇಶಗಳನ್ನು ಹೊಂದಿ ಮುಂದೆ ಸಾಗು ಅನ್ನುವ ಸಂದೇಶ ಬರ್ತಾ ಇದೆ ಸ್ನೇಹಿತರೆ. ಸಕಾರಾತ್ಮಕ ಆಲೋಚನೆಗಳೇ, ಬಲವಾದ ಒಳ್ಳೆಯ ನಿರ್ಧಾರಗಳೇ ನಿನಗೆ ಮುಂದಿನ ದಾರಿ ತೋರಿಸುತ್ತೆ. ಹಾಗೆ ನಿನ್ನ ಶತ್ರುಗಳನ್ನು ನೂರು ಪಟ್ಟು ನಿನ್ನಿಂದ ಹಿಂದೆ ಸರಿಸುತ್ತೆ ಅನ್ನುವ ಸಂದೇಶ ಇಲ್ಲಿ ಬರ್ತಾ ಇದೆ. ನೀನು ಎಲ್ಲಿಯವರೆಗೂ ನಿನ್ನ ಶತ್ರುಗಳ ಮಾತನ್ನು ತೆಗೆದುಕೊಂಡು ಅವರಿಗೆ ಗುಲಾಮನಾಗಿರ್ತೀಯೋ, ಅಂದರೆ ಆ ಮಾತುಗಳಿಗೆ ಗುಲಾಮನಾಗಿರ್ತೀಯೋ, ಅಲ್ಲಿಯವರೆಗೂ ನೀನು ಸ್ವಂತ ನಿರ್ಧಾರಗಳನ್ನು ತೆಗೆದುಕೊಳ್ಳಲು ಸಾಧ್ಯವಿಲ್ಲ. ಅಂತಹ ನಕಾರಾತ್ಮಕ ವಿಚಾರಗಳಿಂದ ನೀವು ಹೊರಗೆ ಬರದೇ ಇದ್ದರೆ ನಿನ್ನ ಜೀವನದಲ್ಲಿ ನೀನು ಯೋಜಿಸಿದ ಯಾವುದೇ ಕಾರ್ಯಗಳು ಕಾರ್ಯಗಳನ್ನು ನಿನಗೆ ಮಾಡಲಾಗೋದಿಲ್ಲ. ಅದರಿಂದ ನಿನಗೆ ಫಲ ಕೂಡ ಸಿಗೋದಿಲ್ಲ, ಗೆಲುವು ಕೂಡ ತುಂಬ ತಡವಾಗಿ ಸಿಗುತ್ತೆ ಎನ್ನುವ ಸಂದೇಶ ಬರ್ತಾ ಇದೆ. ಹಾಗಾಗಿ ಈ ಸಮಯದಲ್ಲಿ ನಿನ್ನ ಶತ್ರುಗಳನ್ನು ಹಿಂದೆ ಬಿಡು, ಅವರ ಯೋಜನೆಗಳ ಯೋಚನೆಗಳನ್ನು ನನ್ನ ಪಾದಗಳಿಗೆ ಸಮರ್ಪಣೆ ಮಾಡಿ ಮುಂದೆ ಸಾಗು, ನಿನ್ನ ಗುರಿಯ ಕಡೆ ಗಮನ ಕೊಡು ಅನ್ನುವ ಸಂದೇಶ ಬರ್ತಾ ಇದೆ ಸ್ನೇಹಿತರೆ. ನಿನ್ನ ಬಗ್ಗೆ ಕೆಲವರಿಗೆ ಹೊಟ್ಟೆ ಕಿಚ್ಚು ಇದೆ, ಕೀಳರಿಮೆಯ ಭಾವವನ್ನು ಕೂಡ ತೋರಿಸ್ತಾ ಇದ್ದಾರೆ. ನಿನ್ನ ವಿರುದ್ಧ ಹಾಗೇನೂ ಸಾಧಿಸ್ತಾ ಇದ್ದಾರೆ, ಹಾಗೆ ಒಳಸಂಚು ಕೂಡ ನಡೀತಾ ಇದೆ. ನಿನ್ನ ಮೇಲೆ ನಕಾರಾತ್ಮಕ ಪ್ರಭಾವವನ್ನು ಬೀರ್ತಾ ಇದ್ದಾರೆ, ಹಾಗೆ ಮಾಟ ಮಂತ್ರದ ಪ್ರಯೋಗ ಕೂಡ ನಡೀತಾ ಇದೆ ಅನ್ನುವ ಸಂದೇಶ ಕೂಡ ಬರ್ತಾ ಇದೆ. ಆದರೆ ಇಲ್ಲಿ ಹೆದರುವ ಅವಶ್ಯಕತೆ ಇಲ್ಲ. ಎದುರಿಗೆ ನಿನ್ನ ಶತ್ರುಗಳು ಸ್ಪರ್ಧೆಗೆ ಇಳಿದಿದ್ದಾರೆ, ನಿನ್ನ ಸೋಲಿಸಲು, ನಿನ್ನನ್ನು ವಂಚಿಸಲು, ನಿನ್ನನ್ನು ನಾಶ ಮಾಡಲು. ಆದರೆ ಅದು ಸಾಧ್ಯವಿಲ್ಲ. ಈ ಜಗತ್ತಿನಲ್ಲಿರುವ ಎಲ್ಲ ಜನರು ಕೆಟ್ಟವರಲ್ಲ. ಕೆಲವು ಸಂಬಂಧಗಳು, ಕೆಲವು ಜನರು ಮಾತ್ರ ಆ ರೀತಿಯಾಗಿ ವರ್ತನೆಗಳಿಂದ ಕೂಡಿದ್ದಾರೆ. ಆದರೆ ಈ ಜಗತ್ತಿನಲ್ಲಿ ಇನ್ನೂ ಜನರು ಇದ್ದಾರೆ, ಅವರು ನಿನ್ನ ಸಹಾಯಕ್ಕೆ ಬರುತ್ತಾರೆ. ಅಂತಹ ಜನರ ಪರಿಚಯವೂ ಆಗುತ್ತದೆ. ಹಾಗಾಗಿ ನನ್ನ ಸುತ್ತ ಕೆಟ್ಟದೇ ಇದೆ ಅನ್ನುವ ಆಲೋಚನೆಯನ್ನು ಮಾಡಬೇಡ. ನಿನ್ನ ನಿರ್ಧಾರಗಳನ್ನು ಬದಲಿಸು. ನಿನ್ನ ಆತ್ಮವಿಶ್ವಾಸವನ್ನು ಇಂತಹ ಸಮಯದಲ್ಲಿ ಕಳೆದುಕೊಳ್ಳಬೇಡ. ಎಲ್ಲ ಸರಿಯಾಗುತ್ತದೆ, ಇರುವೆ ನಿನ್ನ ಜೊತೆ ಅನ್ನುವ ಸಂದೇಶ ಬರ್ತಾ ಇದೆ. ಹಾಗೆ ಸಕಾರಾತ್ಮಕ ಯೋಜನೆಗಳು, ಯೋಚನೆಗಳು, ಹಾಗೆ ಜನರು, ಪವಿತ್ರ ಹೃದಯದ ಜನರೂ ಸಹ ನಿನ್ನ ಜೊತೆ ಇದ್ದಾರೆ. ನಿನ್ನ ಬಗ್ಗೆ ಅವರೂ ಕೂಡ ಯೋಚಿಸ್ತಾ ಇದ್ದಾರೆ, ನಿನಗೆ ಒಳ್ಳೆಯದಾಗಲಿ ಅಂತೇಳಿ ಬಯಸ್ತಾ ಇದ್ದಾರೆ. ಯಾರೇ ಆಗಿರ್ಬೋದು, ನಿನ್ನ ತಂದೆ ಆಗಿರ್ಬೋದು, ತಾಯಿ ಆಗಿರ್ಬೋದು, ಅಕ್ಕ, ತಂಗಿ, ಅಣ್ಣ, ಈ ರೀತಿ ಯಾವುದೇ ರೀತಿ ಸಂಬಂಧಗಳಾಗಿರ್ಬೋದು, ಅವುಗಳು ನಿಮಗೆ ಒಳ್ಳೆಯದಾಗಲಿ ಅಂತೇಳಿ ಬಯಸ್ತಾ ಇದ್ದೇವೆ ಅಂದರೆ ಇಂತಹ ನಕಾರಾತ್ಮಕ ಹತ್ತು ಜನರ ಪ್ರಭಾವ ಅದು ಹಿಂದೆ ಸರಿಸುತ್ತೆ ಎನ್ನುವ ಸಂದೇಶ ಇಲ್ಲಿ ಬರ್ತಾ ಇದೆ ಸ್ನೇಹಿತರೆ. ಅಂದರೆ ನಾವು ಕೆಟ್ಟದ ಮೇಲೆ ಪರಿಣಾಮ ಬೀರ್ತಾ ಇದೆ ಅಂತೇಳಿ ಪದೇ ಪದೇ ಚಿಂತಿಸ್ತೀವಲ್ವಾ, ಅದಕ್ಕೆ ತಕ್ಕ ಹಾಗೆ ಒಳ್ಳೆಯವರ ಆಶೀರ್ವಾದವೂ ನಮ್ಮ ಮೇಲಿದೆ. ಅಂತಹ ಕೆಲಸಗಳನ್ನು ಕೂಡ ನಾವು ನಮ್ಮ ಜೀವನದಲ್ಲಿ ಮಾಡಿದ್ದೀವಿ ಅಂದರೆ ಅದರ ಮೇಲೆ ನಮಗೆ ನಂಬಿಕೆ ಇರಬೇಕು ಅನ್ನುವ ಸಂದೇಶ ಇಲ್ಲಿ ಬರ್ತಾ ಇದೆ. ಹಾಗಾಗಿ ನಾವು ಎಷ್ಟು ದಿನನಿತ್ಯ ನಮ್ಮಿಂದ ಒಳ್ಳೆಯ ಕರ್ಮಗಳ ಸೇವೆ ಆಗುತ್ತೋ ಅದನ್ನು ನಾವು ಮಾಡಬೇಕು, ಒಳ್ಳೆಯ ಉದ್ದೇಶಗಳ ಆಲೋಚನೆಯನ್ನು ಮಾಡಬೇಕು. ಅದು ನಮ್ಮ ಪುಣ್ಯವಾಗಿ ನಾಳೆ ದಿನವನ್ನು ನಮಗೆ ರಕ್ಷಣೆ ಮಾಡಿಕೊಡುತ್ತೆ ಎನ್ನುವ ಸಂದೇಶ ಇಲ್ಲಿ ನಿಮಗೆ ಬಾಬಾರವರಿಂದ ಇವತ್ತು ಬರ್ತಾ ಇದೆ ಸ್ನೇಹಿತರೆ. ಹಾಗಾಗಿ ಯಾವುದಕ್ಕಾಗಿಯೂ ಚಿಂತಿಸಬೇಡ. ಎಷ್ಟೇ ನಕಾರಾತ್ಮಕ ಪ್ರಭಾವ ನಿನ್ನ ಮೇಲೆ ಬೀರ್ತಾ ಇದ್ದರೂ ನಾನು ಅದನ್ನು ಗಮನಿಸ್ತಾ ಇದ್ದೀನಿ. ನಿನ್ನ ಜೊತೆ ನಾನಿದ್ದ ಮೇಲೆ ಯಾವುದಕ್ಕಾಗಿಯೂ ಯಾಕೆ ಚಿಂತಿಸ್ತೀಯಾ? ನಕಾರಾತ್ಮಕ ಜನರನ್ನು, ಇಂಥ ಮನಸ್ಸಿನ ಜನರನ್ನು ಹೊರಹಾಕು ಬಗ್ಗೆ ಕೊಂಚವೂ ಚಿಂತಿಸಬೇಡ. ಚಿಂತನೆ ಮಾಡು, ಮುಂದಿನ ದಾರಿ ಸಿಗುತ್ತದೆ, ಪರಿಹಾರವೂ ಸಿಗುತ್ತದೆ ಎನ್ನುವ ಸಂದೇಶ ಬರ್ತಾ ಇದೆ. ಯಾವುದೇ ಯಾರೋ ನಿಮಗೆ ಏನೋ ಕೆಟ್ಟ ಪ್ರಯೋಗ ಮಾಡಿದ್ದಾರೆ ಅಂದರೆ ಅದರ ಪರಿಹಾರದ ಮಾರ್ಗವೂ ಕೂಡ ಮುಂದಿನ ದಿನಗಳಲ್ಲಿ ನಿಮಗೆ ಸಿಗುತ್ತೆ. ಅದಕ್ಕೆ ತಕ್ಕ ಹಾಗೆ ಪರಿಹಾರ ಕೂಡ ಆಗತ್ತೆ. ನಂಬಿಕೆ ಕಳೆದುಕೊಳ್ಳಬೇಡ ಅನ್ನುವ ಆತ್ಮವಿಶ್ವಾಸವನ್ನು ಇಲ್ಲಿ ಬಾಬಾ ಈ ಸಂದೇಶದ ಮೂಲಕ ನಿಮಗೆ ತುಂಬ್ತಾ ಇದ್ದಾರೆ ಸ್ನೇಹಿತರೆ. ಇಂತಹ ನಕಾರಾತ್ಮಕ ಸಂಬಂಧಗಳ ಆಲೋಚನೆಗಳನ್ನು ನಿನ್ನ ಮನಸ್ಸಿನಿಂದ ನಿನ್ನ ಮನಸ್ಸಿನಲ್ಲಿ ಕಳೆಯಂತೆ ಬೆಳೆಯಲು ಬಿಡಬೇಡ. ಇಂತಹ ಕಳೆಯನ್ನು ಆಗಾಗ ನೀನು ಸ್ವಚ್ಛಗೊಳಿಸುತ್ತಲೇ ಇರಬೇಕು. ಈ ಕ್ರಿಯೆ ದಿನನಿತ್ಯ ನಡೆಯುತ್ತಲೇ ಇರಬೇಕು ಅನ್ನುವ ಸಂದೇಶವನ್ನು ಇಲ್ಲಿ ಕೊಡ್ತಾ ಇದ್ದಾರೆ ಸ್ನೇಹಿತರೆ. ದಿನನಿತ್ಯ ನಮ್ಮ ಮನಸ್ಸಲ್ಲಿ ಕೆಲವು ಆಲೋಚನೆಗಳು ಬಂದೇ ಬರ್ತವೆ. ಅತ್ತೆ ಆಗಿರ್ಬೋದು, ಇಲ್ಲ ದೂರದ ಸಂಬಂಧಿಗಳಾಗಿರ್ಬೋದು, ಸೊಸೆ ಆಗಿರ್ಬೋದು, ಮಕ್ಕಳಾಗಿರ್ಬೋದು, ಇಲ್ಲ ಯಾವುದೇ ರೀತಿ ಅಣ್ಣ ತಮ್ಮಂದಿರಾಗಿರ್ಬೋದು, ಇಲ್ಲ ಗೆಳೆಯರಾಗಿರ್ಬೋದು, ನಮಗೆ ಒಂದಲ್ಲ ಒಂದು ರೀತಿಯಲ್ಲಿ ನಕಾರಾತ್ಮಕವಾಗಿ ಪ್ರೇರಣೆಯನ್ನು ಕೊಡ್ತಾನೆ ಇರ್ತಾರೆ. ಯಾವುದಾದ್ರೂ ಮೂಲಕ ನಮಗೆ ನೋವನ್ನು ಕೊಡ್ತಾ ಇರ್ತಾರೆ. ಅಂತಹ ಕೊಳೆ ಅಂತಹ ಕೊಳೆ ಆಗಿರ್ಬೋದು, ಕಳೆ ಆಗಿರ್ಬೋದು, ದಿನನಿತ್ಯ ನಮ್ಮ ಮನಸ್ಸಲ್ಲಿ ಬೆಳೀತಾನೆ ಇರುತ್ತೆ. ನಾವು ರಾತ್ರಿ ಮಲಗಿದಾಗ, ಬೆಳಗ್ಗೆ ಎದ್ದಾಗ ಅಂತಹ ಕೊಳೆಗಳೊಂದಿಗೆ, ಅಂತಹ ಕಳೆಗಳೊಂದಿಗೆ ನಮ್ಮ ದಿನ ಶುರುವಾಗತ್ತೆ. ಅಂತಹ ಸಮಯದಲ್ಲಿ ನಮ್ಮ ಅಂತಹ ಕಳೆಗಳೊಂದಿಗೆ ನಮ್ಮ ಜೀವನ ಶುರುವಾಗತ್ತೆ, ಇಲ್ಲ ಅಂತಲ್ಲ. ಆದರೆ ಅಂತಹ ಕಳೆಯನ್ನು ದಿನನಿತ್ಯ ನೀನು ಕಿತ್ತೆಸೆದು ಸಕಾರಾತ್ಮಕ ವಿಶ್ವಾಸದೊಂದಿಗೆ, ಆತ್ಮವಿಶ್ವಾಸದೊಂದಿಗೆ ಮುಂದೆ ನಿನ್ನ ದಿನವನ್ನು, ಮುಂದೆ ನಿನ್ನ ದಿನದ ಪ್ರಾರಂಭವನ್ನು ಮಾಡಬೇಕು ಅನ್ನುವ ಸಂದೇಶ ನಿಮಗೆ ಇಲ್ಲಿ ಬರ್ತಾ ಇದೆ ಸ್ನೇಹಿತರೆ. ಅಂದರೆ ಈ ರೀತಿಯ ಜನರ ನಕಾರಾತ್ಮಕ ಭಾವವನ್ನು ದಿನನಿತ್ಯ ನೀನು ಶುದ್ಧಗೊಳಿಸ್ಕೊಳ್ಬೇಕು. ಅಂದರೆ ನಮ್ಮ ಮನಸ್ಸಲ್ಲಿರುವ ಕಳೆಯನ್ನು ಕಿತ್ತೆಸಿಬೇಕು. ಅಂದರೆ ನಾವು ಒಂದು ಗದ್ದೆಯಲ್ಲಿ ಫಸಲನ್ನು ಬೆಳೆದಿರ್ತೀವಿ ಅಂದರೆ ಆ ಫಸಲು ತುಂಬ ಚೆನ್ನಾಗಿ ಬೆಳಿಬೇಕು, ಆರೋಗ್ಯಯುತವಾಗಿ ಬೆಳಿಬೇಕು, ಒಳ್ಳೆಯ ಫಲವನ್ನು ಕೊಡಬೇಕು. ಅಂದರೆ ಅದರ ಸುತ್ತ ಇರುವ ಕಳೆಯನ್ನು ನಾವು ಕೀಳ್ತೀವಲ್ವ, ಅದಕ್ಕೆ ಪಾಲನೆ ಪೋಷಣೆ, ಗೊಬ್ಬರ ಹಾಗೆ ನೀರನ್ನು ಹಾಕಿ ಸಂರಕ್ಷಣೆ ಮಾಡ್ತೀವಿ. ಅದೇ ರೀತಿ ದಿನನಿತ್ಯ ಈ ರೀತಿಯ ಜನರು ನಮ್ಮನ್ನು ಭೇಟಿ ಆಗ್ತಾನೆ ಇರ್ತಾರೆ, ನಮ್ಮ ಜೀವನದಲ್ಲಿ ಒಂದಲ್ಲ ಒಂದು ರೀತಿಯಲ್ಲಿ ಬರ್ತಾನೆ ಇರ್ತಾರೆ. ಅಂತಹ ಕಳೆಯನ್ನು ನಾವು ಕಿತ್ತು ಎಸೆದು ಅಂಥ ಜನರನ್ನು ನಾವು ದಿನನಿತ್ಯ ಹೊರಗೆ ಹಾಕಲೇಬೇಕು. ಅಂಥ ಜನರ ಯೋಚನೆಗಳನ್ನು, ಯೋಜನೆಗಳನ್ನು ನಮ್ಮ ಮನಸ್ಸಲ್ಲಿ ಇಟ್ಕೊಳ್ಬಾರ್ದು, ಮೂಡಿಸ್ಕೊಳ್ಳೂಬಾರ್ದು.
ಕಿತ್ತೆಸೆದು ನಾವಲ್ಲಿ ಎಂತಹ ಗೊಬ್ಬರವನ್ನು ತುಂಬಬೇಕು? ಧ್ಯಾನ, ನಾಮಸ್ಮರಣೆ, ಒಳ್ಳೆಯ ಉದ್ದೇಶದ ಕರ್ಮಗಳು. ಇಲ್ಲಿ ಜಗತ್ತಲ್ಲಿ ಆಲೋಚನೆ ಮಾಡಲಿಕ್ಕೆ ಕೇವಲ ಶತ್ರುಗಳು ಮಾತ್ರನೇ ಇಲ್ಲ. ಕೆಟ್ಟ ಜನರು ನಮ್ಮ ಬಗ್ಗೆ ಏನೋ ಮಾತಾಡ್ತಾ ಇದ್ದಾರೆ ಅಂದರೆ ಅವ್ರ ಬಗ್ಗೆನೇ ನಾವು ವಿಚಾರ ಮಾಡಿಕೊಂಡು ನಮ್ಮ ದಿನವನ್ನು ಕಳ್ಕೊಳ್ಬೇಕು ಅಂತ ಏನಿಲ್ಲ ಸ್ನೇಹಿತರೆ. ಅದೇ ರೀತಿಯ ಆಲೋಚನೆಗಳಿಂದ ನಾವು ದುಃಖಿಸ್ಬೇಕು ಅಂತಲೂ ಏನಿಲ್ಲ ಅಲ್ವಾ? ಅವುಗಳನ್ನು ಹಿಂದೆ ಸರಿಸ್ಬೇಕು, ನಾವು ಮುಂದೆ ಹೋಗ್ತಾನೆ ಹೋಗಬೇಕು. ಅಲ್ಲೂ ಕೂಡ ನಮ್ಮ ಪ್ರತಿಸ್ಪಂದನೆಗೆ ತಕ್ಕ ಹಾಗೆ, ಒಳ್ಳೆಯ ಉದ್ದೇಶದ ಕರ್ಮಗಳಿಗೆ ತಕ್ಕ ಹಾಗೆ ಒಳ್ಳೆಯ ಜನರು ಬರ್ತಾರೆ, ನಮ್ಮ ಸಂಪರ್ಕ ಆಗತ್ತೆ. ಈ ರೀತಿಯಾಗಿ ಒಂದು ಹೊಸದೊಂದು ಸಂಬಂಧಕ್ಕೆ ನಾವಲ್ಲಿ ಒಂದು ಶುರುವನ್ನು ಪಡ್ಕೊಳ್ತೀವಿ. ಅದೇ ರೀತಿ ನಮ್ಮ ಮನಸ್ಸಲ್ಲಿ ಹಳೆಯದನ್ನು ಮರೆಯುವ ಸಂದರ್ಭ ಕೂಡ ಈ ಸಮಯದಲ್ಲಿ ನಮಗೆ ಸಿಗುತ್ತೆ ಅನ್ನುವ ಸಂದೇಶ ಇದಾಗಿರುತ್ತೆ ಸ್ನೇಹಿತರೆ. ಅಂದರೆ ಎಷ್ಟು ದಿನ ಅಂತೇಳಿ ನೀವು ನಿಂತ ನೀರಾಗ್ತೀರಾ? ಅದೇ ಹಳೆಯ ಆಲೋಚನೆ, ಅದೇ ಹಳೆಯ ಶತ್ರುಗಳನ್ನು, ದ್ವೇಷಗಳನ್ನು ನೆನಪು ಮಾಡ್ಕೊಳ್ತಾ ಅವುಗಳನ್ನು ಬಿಟ್ಬಿಡಿ. ಹೊಸ ದಿನವನ್ನು ಅಂದರೆ ನಾವು ರಾತ್ರಿ ಮಲಗಿ ಬೆಳಗ್ಗೆ ಏಳ್ತೀವಿ ಅಂದರೆ ಅದು ನಮ್ಮ ಹೊಸ ಹುಟ್ಟಾಗಿರುತ್ತೆ. ಆ ದಿನವನ್ನು ನೀವು ಒಂದು ಒಳ್ಳೆಯ ಹುಟ್ಟು, ನನ್ನ ಜನ್ಮ ಇವತ್ತಾಗಿದೆಯಪ್ಪ, ಒಳ್ಳೆ ರೀತಿಯಲ್ಲಿ ಬಾಳಬೇಕು, ಒಳ್ಳೆಯ ರೀತಿಯ ಜನರು ನನಗೆ ಎದುರಾಗ್ತಾರೆ, ಒಳ್ಳೆಯದು ನನಗೆ ಸಿಗುತ್ತೆ ಅನ್ನೋ ಒಳ್ಳೆಯ ಅವಕಾಶಗಳು ನನಗೆ ಸಿಗ್ತವೆ, ಅದರಿಂದ ನನ್ನ ಜೀವನ ಒಂದು ಒಳ್ಳೆಯ ರೀತಿಯಲ್ಲಿ ನಾನು ಅಂದ್ಕೊಂಡ ರೀತಿಯಲ್ಲಿ ಬದಲಾಗುತ್ತೆ, ನನ್ನ ವ್ಯಕ್ತಿತ್ವ ಕೂಡ ಒಂದು ಒಳ್ಳೆಯ ರೀತಿಯಲ್ಲಿ ವೃದ್ಧಿ ಆಗುತ್ತೆ ಅನ್ನುವ ಹುಟ್ಟಿನೊಂದಿಗೆ ನಿಮ್ಮ ದಿನವನ್ನು ಶುರು ಮಾಡಿ ಅನ್ನುವ ಸಂದೇಶವನ್ನು ಬಾಬಾ ಇಲ್ಲಿ ನಿಮಗೆ ಇವತ್ತು ಕೊಡ್ತಾ ಇದ್ದಾರೆ ಸ್ನೇಹಿತರೆ. ಇಲ್ಲಿ ಬಾಬಾರವರ ಟ್ಯಾರೋ ಕಾರ್ಡ್ ಸಂದೇಶದಲ್ಲಿ ಈ ರೀತಿ ಸಂದೇಶಗಳು ಯಾಕೆ ಬರ್ತವೆ ಅಂದರೆ, ಅವರು ಒಬ್ಬ ಗುರುವಾಗಿದ್ದಾರೆ, ಹಾಗಾಗಿ ಅವರು ಶಿಕ್ಷಣವನ್ನು ಮೊದಲು ಕೊಟ್ಟೇ ಕೊಡ್ತಾರೆ, ಅದಕ್ಕೆ ತಕ್ಕ ಹಾಗೆ ಆತ್ಮವಿಶ್ವಾಸವನ್ನು ತುಂಬಿಸ್ತಾರೆ. ಅದಕ್ಕೆ ತಕ್ಕ ಹಾಗೆ ಅವರು ಇವನ್ನ ಕಲಿತ ನಂತರ ನಮಗೆ ಇವನ್ನ ಕಲಿತ ನಂತರ ಇವುಗಳನ್ನು ನಮ್ಮ ಜೀವನದಲ್ಲಿ ಸ್ವಲ್ಪ ಸ್ವಲ್ಪವಾಗಿ ನಾವು ಅಳವಡಿಸ್ಕೊಂಡು ಹೋಗ್ತಾ ಇದ್ದೀವಿ ಅಂದ ತಕ್ಷಣ ನಮಗೆ ಫಲವನ್ನು ಕೊಡಲಿಕ್ಕೆ ಶುರು ಮಾಡ್ತಾರೆ ಸ್ನೇಹಿತರೆ. ಯಾಕಂದರೆ ಆ ಗುರುವೇ ದಯಾಮಯ, ಕರುಣಾಮಯ, ಪ್ರೇಮಮಯರಾಗಿದ್ದಾರೆ. ಹಾಗಾಗಿ ಅವರು ತನ್ನ ಭಕ್ತರನ್ನು ಸಲಹುವ ಪರಿ ಇದೇ ಆಗಿರುತ್ತೆ ಸ್ನೇಹಿತರೆ. ಶಿಕ್ಷಣನೂ ಸಿಗುತ್ತೆ, ಅದಕ್ಕೆ ತಕ್ಕ ಹಾಗೆ ಪರೀಕ್ಷೆಗಳು ಸಿಗ್ತವೆ, ಅದಕ್ಕೆ ತಕ್ಕ ಹಾಗೆ ಕೆಲವೊಂದು ಸರಿ ನಮ್ಮಿಂದ ಕೆಲವು ತಪ್ಪುಗಳಾದವು ಅಂದರೆ ಆ ಕರ್ಮಕ್ಕೆ ತಕ್ಕ ಹಾಗೆ ಶಿಕ್ಷೆಯೂ ಕೂಡ ಸಿಗುತ್ತೆ. ಅದಕ್ಕೆ ತಕ್ಕ ಹಾಗೆ ನಾವು ಎಚ್ಚೆತ್ಕೊಂಡು ಜೀವನದಲ್ಲಿ ಒಂದು ಒಳ್ಳೆಯ ದಾರಿಯಲ್ಲಿ ನಾವು ಸಾಗಿದಾಗ ಅದಕ್ಕೆ ತಕ್ಕ ಹಾಗೆ ಪ್ರತಿಫಲಗಳು ಸಿಗ್ತವೆ ಅನ್ನುವ ಸಂದೇಶದ ಸಾರ ಇದಾಗಿರುತ್ತೆ ಸ್ನೇಹಿತರೆ. ನಿನ್ನ ಶತ್ರುಗಳ ನಕಾರಾತ್ಮಕ ಯೋಜನೆಗಳಿಗೆ ಯೋಚನೆಗಳಿಗೆ ನೀನು ಬಲಿಯಾಗಬೇಡ. ಅಂದರೆ ನಿನ್ನ ಶತ್ರುಗಳು ನನ್ನ ಬಗ್ಗೆ ಏನು ಆಲೋಚನೆ ಮಾಡ್ತಾ ಇರ್ಬೋದು, ನಾಳೆ ಅವ್ರು ನನಗೆ ಏನು ತೊಂದರೆ ಕೊಡ್ಬೋದು, ನನ್ನ ಬಗ್ಗೆ ಅವ್ರು ಏನು ಹುನ್ನಾರ ನಡೆಸ್ತಿರ್ಬೋದು, ಈ ರೀತಿಯ ಆಲೋಚನೆಗಳನ್ನು ನೀನೇ ನಿನ್ನ ಮನಸ್ಸಲ್ಲಿ ಯಾಕೆ ಬಿತ್ಕೊಳ್ತೀಯಾ? ಇವತ್ತಿನ ಕರ್ಮಗಳ ಬಗ್ಗೆ ಯೋಚಿಸು. ಆ ಕರ್ಮಗಳು ಆ ಕರ್ಮಗಳು ನಿನ್ನ ಪುಣ್ಯಗಳಾಗಿ ಫಲವಾಗಿ ನಿನ್ನನ್ನು ಅವರಿಂದ ರಕ್ಷಣೆ ಮಾಡ್ತವೆ ಅನ್ನುವ ಸಂದೇಶ ಇಲ್ಲಿ ಬರ್ತಾ ಇದೆ. ವ್ಯರ್ಥ ಪ್ರಯತ್ನ ಮಾಡ್ತಾ ಇದೆಯಾ, ಅವ್ರ ಬಗ್ಗೆ ಯೋಚನೆ ಮಾಡಿ ವ್ಯರ್ಥ ಪ್ರಯತ್ನ ಮಾಡ್ತಾ ಇದೆಯಾ, ನಿನ್ನ ಸಮಯವನ್ನು ಹಾಳು ಮಾಡ್ಕೊಳ್ತಾ ಇದೆಯಾ, ನಿನ್ನ ಪುಣ್ಯ ವೃದ್ಧಿಯ ಸಮಯವನ್ನು ಕೂಡ ಹಾಳು ಮಾಡ್ಕೊಳ್ತಾ ಇದೆಯಾ. ಹಾಗಾಗಿ ಇಂಥ ಸಮಯದಲ್ಲಿ ಅವರ ಆಲೋಚನೆಗಳನ್ನು ಕಳೆಯ ಥರ ಕಿತ್ತೆಸೆದು ಮನಸ್ಸಿನಿಂದ ನೀನು ಆ ಜಾಗದಲ್ಲಿ ನಾಮಸ್ಮರಣೆ ಆಗಿರ್ಬೋದು, ಪೂಜೆ ಆಗಿರ್ಬೋದು, ವ್ರತ ಆಗಿರ್ಬೋದು, ಹೇಗೆ ನೀವು ಭಗವಂತನ ಸೇವೆಯೊಂದಿಗೆ ಅವರೊಂದಿಗೆ ಪ್ರತಿಸ್ಪಂದಿಸ್ತಾ ಒಂದು ಗುರುವಿನ ಜೊತೆ ನಿಮ್ಮ ಪಯಣವನ್ನು ಶುರು ಮಾಡಿದ್ರಲ್ಲ, ಅದರ ಬಗ್ಗೆ ವಿಶ್ವಾಸ ಇಟ್ಟು ಅವರ ಜೊತೆಗೆ ನಿಮ್ಮ ಪಯಣವನ್ನು ಇನ್ನೂ ಹೆಚ್ಚಿನ ಮಟ್ಟಿಗೆ ದೃಢವಾಗಿಸಿ ಅಂತ ಹೇಳಿ ಇಲ್ಲಿ ಸಂದೇಶ ಬರ್ತಾ ಇದೆ. ಅದಕ್ಕೆ ತಕ್ಕ ಹಾಗೆ ನೀವು ಶತ್ರುಗಳ ಬಗ್ಗೆ ಯಾವುದೇ ರೀತಿ ಸೇಡು ತೀರಿಸ್ಕೊಳ್ಬೇಕು, ಅವ್ರು ಹಾಗೆ ಮಾಡ್ತಾಯಿದ್ದಾರೆ ಹೀಗೆ ಮಾಡ್ತಾಯಿದ್ದಾರೆ ನಾನೇನು ಮಾಡಬೇಕು ಅನ್ನುವ ಚಿಂತೆ ಮಾಡಬೇಡಿ. ನನ್ನ ಚಿಂತನೆ ಮಾಡಿ ಅದನ್ನು ನಾನು ಕೂಡ ಗಮನಿಸ್ತಾ ಇದ್ದೀನಿ, ಅದಕ್ಕೆ ತಕ್ಕ ಹಾಗೆ ನಾನು ಉತ್ತರವನ್ನು ಕೊಡ್ತೀನಿ ಅನ್ನುವ ಸಂದೇಶ ಬಾಬಾ ಕೊಡ್ತಾ ಇದ್ದಾರೆ ಸ್ನೇಹಿತರೆ. ಯಾಕಂದರೆ ಇಲ್ಲಿ ಇವತ್ತು ನಿಮಗೆ ಒಂದು ಬೇರೆಯ ರೀತಿಯ ಸಂದೇಶವೇ ಸಿಕ್ಕಿದೆ ಸ್ನೇಹಿತರೆ.
ನಿಮ್ಮ ಮನಸ್ಸಿನ ಖಿನ್ನತೆ ಯಾವ ಥರ ಇರುತ್ತೋ, ಮನಸ್ಸಿನ ಖಿನ್ನತೆ ಆಗಿರ್ಬೋದು, ಚಿಂತೆ ಆಗಿರ್ಬೋದು, ನೋವು ಆಗಿರ್ಬೋದು, ಅದು ಯಾವ ರೀತಿ ಇರುತ್ತೋ ಆ ರೀತಿ ನೀವು ಬಾಬಾರವರಲ್ಲಿ ಒಂದು ಪ್ರಾರ್ಥನೆಯನ್ನು ಮಾಡಿರ್ತೀರ. ಅದಕ್ಕೆ ತಕ್ಕ ಹಾಗೆ ಆ ಸಂದೇಶ ಬಂದಿರುತ್ತೆ ಸ್ನೇಹಿತರೆ. ನನ್ನ ಸಂದೇಶ ಇದೇ ಯಾಕೆ ಬಂದಿದೆ ಅಂತೇಳಿ ನನಗನ್ನಿಸ್ತಾ ಇದೆ ಅಂದರೆ, ನಾನು ತೆಗೆದಿರೋ ಕಾರ್ಡಲ್ಲಿ ಇವತ್ತು ಇದೇ ಸಂದೇಶ ಇತ್ತು ಸ್ನೇಹಿತರೆ. ಅಂದರೆ ನಿನ್ನ ಶತ್ರುಗಳ ಆಲೋಚನೆಗಳ ಮೇಲೆ, ಶತ್ರುಗಳ ಎಡ ನಿಮ್ಮ ಬಲ ಆಗಿರುತ್ತಲ್ವ, ನಿಮ್ಮ ಬಲ ಅವರ ಎಡ ಆಗಿರುತ್ತೆ. ಅದನ್ನು ನೀವು ಯಾವತ್ತಿಗೂ ಮರಿಬೇಡಿ. ಅವರ ಬಲದ ಆಲೋಚನೆಗಳಿಗೆ ನೀವು ಯಾವಾಗಲೂ ನಿಮ್ಮ ಬಲದ ಮೂಲಕ ಉತ್ತರ ಕೊಡಲೇಬೇಕು. ನಿಮ್ಮ ಬಲದ ಮೂಲಕ ಉತ್ತರ ಕೊಡಬೇಕೇ ವಿನಃ ನಿಮ್ಮ ಎಡದ ಮೂಲಕ ಅವರಿಗೆ ಉತ್ತರವನ್ನು ಕೊಡಬಾರ್ದು ಅನ್ನುವ ಸೂಚನೆ ಇಲ್ಲಿ ನಿಮಗೆ ಸಿಗ್ತಾ ಇದೆ ಸ್ನೇಹಿತರೆ. ಅಂದ್ರೆ ನಮ್ಮ ಎದುರಿಗೆ ಒಬ್ಬ ಶತ್ರು ಕೊಳ್ತಿದ್ದಾರೆ ಅಂತ ಇಟ್ಕೊಳ್ಳಿ, ಅವರ ಬಲ ನಮಗೆ ಎಡವಾಗಿರುತ್ತೆ ಅಲ್ವಾ, ನಮ್ಮ ಎಡ ಅವರಿಗೆ ಬಲವಾಗಿರುತ್ತೆ. ಹಾಗಾಗಿ ಅವ್ರು ಏನು ಆಲೋಚನೆ ಮಾಡ್ತಾ ಇದ್ದಾರೆ, ಅವರು ನಮ್ಮ ಮನಸ್ಸಿನ ಮೇಲೆ ಯಾವ ರೀತಿ ನಕಾರಾತ್ಮಕ ಪ್ರಭಾವಗಳನ್ನು, ಮಾತುಗಳನ್ನಾಗಿರ್ಬೋದು, ನೋವುಗಳನ್ನಾಗಿರ್ಬೋದು ಬೀರ್ತಾ ಇದ್ದಾರೆ ಅಂದರೆ ಅಂಥ ಸಮಯದಲ್ಲಿ ನಾವು ಅದಕ್ಕೆ ಬಲ ಕೊಡಬಾರ್ದು, ಪುಷ್ಟಿ ಕೊಡಬಾರ್ದು. ನಾವು ಅದನ್ನು ಅದನ್ನು ಕಡೆಗಣಿಸ್ಬೇಕು. ಕಿವಿ ಮೇಲೆ ಹಾಕ್ಕೊಳ್ಳದೆ ನಾವು ಏನು ಮಾಡ್ತಾ ಇದೀವಿ ಅದು ಸರಿ ಇದೆಯಾ, ಖಂಡಿತವಾಗಿ ಅದ್ರ ಬಗ್ಗೆ ನಾವು ಶ್ರದ್ಧೆ ವಹಿಸಿ ನಮ್ಮ ಪ್ರಾಮಾಣಿಕವಾದ ಪ್ರಯತ್ನ ಪಡಬೇಕು. ಅದಕ್ಕೆ ತಕ್ಕ ಹಾಗೆ ತಕ್ಕ ಹಾಗೆ ಫಲ ಆ ಕರ್ಮವೇ ತಂದುಕೊಡುತ್ತೆ ಅನ್ನುವ ಸಂದೇಶ ಇಲ್ಲಿ ಬಾಬಾ ಕೊಡ್ತಾ ಇದ್ದಾರೆ. ಅಂದರೆ ನಮ್ಮ ಎದುರಿಗೆ ಕುಳಿತಿರೋರ ಆಲೋಚನೆಗಳನ್ನು ನಾವು ಯಾಕೆ ನಮ್ಮ ಎದುರಿಗೆ ಕುಳಿತು ಇಲ್ಲ ನಮ್ಮ ಹಿಂದೆ ನಿಂತು ಮಾತಾಡೋರ ಆಲೋಚನೆಗಳನ್ನು, ಯೋಜನೆಗಳನ್ನು, ಅವರ ಕೆಟ್ಟ ವರ್ತನೆಗಳನ್ನು ನಮ್ಮ ಮನಸ್ಸಲ್ಲಿ ತುಂಬಿಸ್ಕೊಳ್ಬೇಕು. ನಮ್ಮ ಬಲವೇ ಬೇರೆ, ನಮ್ಮ ಎಡವೇ ಬೇರೆ, ನಮ್ಮ ಜೀವನವೇ ಬೇರೆ, ಅದರ ಪ್ರವೃತ್ತಿಯೇ ಬೇರೆ, ನಮ್ಮ ವ್ಯಕ್ತಿತ್ವವೇ ಬೇರೆ ಆಗಿರುತ್ತೆ, ನಮ್ಮ ಆಲೋಚನೆಗಳು ಯೋಜನೆಗಳೇ ಬೇರೆ ಬೇರೆ ಆಗಿರ್ತವೆ ಅಂದಮೇಲೆ ನಾವ್ಯಾಕೆ ಅವರ ಆಲೋಚನೆಗಳನ್ನು, ಅವರ ಯೋಜನೆಗಳನ್ನು ನಮ್ಮ ಜೀವನದಲ್ಲಿ ನಮ್ಮ ಮನಸ್ಸಲ್ಲಿ ತುಂಬಿಸ್ಕೊಳ್ಬೇಕು? ಇದು ಸರಿನಾ ಅನ್ನುವ ಶಿಕ್ಷಣದ ಮಾರ್ಗದರ್ಶನ ಇವತ್ತು ನಿಮಗಿಲ್ಲಿ ಗುರುವಿನ ಮೂಲಕ ಸಿಗ್ತಾ ಇದೆ ಸ್ನೇಹಿತರೆ. ಆಲೋಚನೆ ಮಾಡಿ. ನೀನು ಎಲ್ಲಿಯವರೆಗೂ ನನ್ನಲ್ಲಿ ನಂಬಿಕೆ ಇಟ್ಟಿರ್ತೀಯೋ ಅಲ್ಲಿಯವರೆಗೂ ನಾನು ನಿನ್ನ ಜೊತೆ ಇದ್ದು ನಿನ್ನನ್ನು ಮಾರ್ಗದರ್ಶನನೂ ಮಾಡ್ತೀನಿ, ರಕ್ಷಣೆನೂ ಮಾಡ್ತೀನಿ. ಇಂತಹವರ ವಿರುದ್ಧ ಹೋರಾಡುವ ಸಮರ್ಥತೆಯನ್ನು ಸಹ ನಾನು ಕೊಡ್ತೀನಿ, ಸಮರ್ಪಕವಾದ ಒಂದು ಜೀವನದ ಸಿದ್ಧತೆಯನ್ನು ನಾನು ಮಾಡಿಕೊಡ್ತೀನಿ ಅನ್ನೋ ಭರವಸೆಯ ಸಂದೇಶವನ್ನು ಬಾಬಾ ಇಲ್ಲಿ ಕೊಡ್ತಾ ಇದ್ದಾರೆ. ಅಂತಹವರಿಂದ ನಿನಗೆ ರಕ್ಷಣೆ ಕೂಡ ಕೊಡ್ತೀನಿ, ಮುಂದೆ ಸಾಗು ಅನ್ನುವ ಸಂದೇಶ ಇಲ್ಲಿ ಬರ್ತಾ ಇದೆ ಸ್ನೇಹಿತರೆ. ಗಳಲ್ಲಿ ನಿನ್ನ ಯೋಜನೆಗಳ ಮೇಲೆ, ಯೋಚನೆಗಳ ಮೇಲೆ ಬಲವಾದ ವಿಶ್ವಾಸವಿರಬೇಕು ನಿನಗೆ. ನಿನ್ನ ಚಿಂತನೆಗಳ ಮೇಲೆ ನಿನಗೆ ಪೂರ್ಣ ವಿಶ್ವಾಸವಿರಲಿ. ಶತ್ರುಗಳ ಮೇಲೆ ನಿನ್ನ ಗಮನ ಬೇಡ. ನಿನ್ನ ಗಮನ ನಿನ್ನ ಮೇಲೆ ಇದ್ದರೆ, ನಿನ್ನ ಗಮನ ನಿನ್ನ ಕೆಲಸದ ಮೇಲೆ. ನೀವು ಶ್ರದ್ಧೆ ವಹಿಸಿ ಯಾವ ಕ್ಷೇತ್ರದಲ್ಲಿ ಮುಂದುವರಿಬೇಕು ಅಂತ ಇದ್ರೋ ಆ ಕ್ಷೇತ್ರದ ಮೇಲೆ ನಿಮ್ಮ ಗಮನ ಇದ್ದು, ಆ ಗುರಿಯ ಮೇಲೆ ನಿಮ್ಮ ಗಮನ ಇದ್ದರೆ, ಸ್ಮರಣೆ ಮಾಡಿ ನೀವು ಮಾಡ್ತಾ ಇರೋ ಪ್ರತಿಯೊಂದು ಕೆಲಸದ ಮೇಲೆ ನನ್ನ ಗಮನ ಇರುತ್ತೆ. ಆಗ ನಿನ್ನ ಶತ್ರುಗಳ ಗಮನ ನಿನ್ನ ಮೇಲಿದ್ದರೆ ಅವನ ನನ್ನ ಗಮನ ಸಂಪೂರ್ಣವಾಗಿ ಅವರ ಮೇಲಿರುತ್ತೆ ಅನ್ನೋದನ್ನು ಮರಿಬೇಡ. ಯಾವುದೇ ರೀತಿ ಹಾನಿಯಾಗಲು ನಾನು ಬಿಡುವುದಿಲ್ಲ ಅನ್ನುವ ಸಂದೇಶ ಇಲ್ಲಿ ಬಾಬಾ ಇವತ್ತು ಕೊಡ್ತಾ ಇದ್ದಾರೆ ಸ್ನೇಹಿತರೆ. ಸ್ನೇಹಿತರೆ, ಮನೆಯಲ್ಲಿರೋ ಗೃಹಿಣಿಯರಾಗಿರ್ಬೋದು, ನಾವು ನಮ್ಮ ಕುಟುಂಬದ ಏಳಿಗೆಗೋಸ್ಕರ ಪ್ರಾರ್ಥನೆ ಮಾಡ್ತೀವಿ, ನಮ್ಮ ಮಕ್ಕಳ ಏಳಿಗೆಗೋಸ್ಕರ ಪ್ರಾರ್ಥನೆ ಮಾಡ್ತೀವಿ. ಎಲ್ಲೂ ಅವರಿಗೆ ಯಾವುದೇ ರೀತಿ ಸಮಸ್ಯೆ ಆಗಬಾರ್ದು, ಹೊರಗೆ ಹೋದರೂ ಅಷ್ಟೇ ಸುರಕ್ಷಿತವಾಗಿ ಒಂದು ಒಳ್ಳೆ ರೀತಿಲಿ ಮನೆಗೆ ಬಂದು ಸೇರಬೇಕು ಅಂತೇಳಿ ನಾವು ಪ್ರಾರ್ಥನೆ ಮಾಡ್ತಾ ಇರ್ತೀವಲ್ವ. ಅದೇ ಪ್ರಾರ್ಥನೆಯೊಂದಿಗೆ ನಮ್ಮ ದಿನನಿತ್ಯದ ಕೆಲಸಗಳನ್ನು ಮುಗಿಸ್ಕೊಂಡು ದೇವರ ಧ್ಯಾನ ಆಗಿರ್ಬೋದು, ಒಂದು ಒಳ್ಳೆಯ ರೀತಿಯಲ್ಲಿ ಸಕಾರಾತ್ಮಕ ವಿಚಾರಗಳನ್ನು ನಮ್ಮಲ್ಲಿ ತುಂಬಿಸ್ಕೊಂಡಷ್ಟು ನಮ್ಮ ಮನೆಯಲ್ಲೂ ಕೂಡ ಅದೇ ಸಕಾರಾತ್ಮಕತೆಯ ಪ್ರವಾಹ ಊರ್ಜೆಗಳು ಹೆಚ್ಚುತ್ತಾ ಹೋಗ್ತವೆ. ಇದರಿಂದ ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿ ಆವರಿಸುತ್ತೆ ಅನ್ನುವ ಸಂದೇಶ ಬರ್ತಾ ಇದೆ ಸ್ನೇಹಿತರೆ. ಹಾಗಾಗಿ ಇಲ್ಲಿ ಹೊರಗಡೆ ಹೋಗೋರಿಗೆ ಮಾತ್ರ ಈ ಸಂದೇಶ ಸಂಬಂಧಪಟ್ಟದ್ದಾಗಿರಲ್ಲ. ಇದು ಮನೆಯಲ್ಲಿರುವ ಗೃಹಿಣಿಯರು ಕೂಡ ಅತ್ಯಂತ ಮುಖ್ಯ ಆ ಕುಟುಂಬದ ಏಳಿಗೆಗೆ ಎನ್ನುವ ಸಂದೇಶವನ್ನು ಇಲ್ಲಿ ಕೊಡ್ತಾ ಇದೆ ಸ್ನೇಹಿತರೆ. ಅಂದರೆ ಹೊರಗೆ ಹೋಗಿ ಕೆಲಸ ಮಾಡ್ತಾ ಇದ್ದಾರೆ, ಮಕ್ಕಳು ಹೊರಗಡೆ ಹೋಗಿ ವಿದ್ಯಾಭ್ಯಾಸ ಮಾಡ್ತಾ ಇದ್ದಾರೆ ಅಂದರೆ ಅವರ ಪೂರ್ವ ಮೂಲ ನೀವೇ ಆಗಿರ್ತೀರ, ಅವರ ಸಂರಕ್ಷಣೆಯ ಮೂಲ ನೀವೇ ಆಗಿರ್ತೀರ. ಗೃಹಿಣಿಯ ಪಾತ್ರ ಕೂಡ ಇಲ್ಲಿ ಬಹಳ ಮುಖ್ಯ. ಹಾಗೆ ಅವರ ಸಮರ್ಪಣಾ ಭಾವದಿಂದಲೇ ನಾವು ಹೊರಗಡೆ ಹೋಗಿ ನೆಮ್ಮದಿಯಾಗಿ ಕೆಲಸ ಮಾಡಿ ಮನೆಗೆ ಮರಳಿ ಬರಲಿಕ್ಕೆ ಸಾಧ್ಯವಾಗತ್ತೆ ಎನ್ನುವ ಸಂದೇಶ ಬರ್ತಾ ಇದೆ ಸ್ನೇಹಿತರೆ. ಯಾರನ್ನೂ ಕೂಡ ಯಾರ ಕರ್ಮಗಳನ್ನು ಕೂಡ ಇಲ್ಲಿ ತಾತ್ಸಾರ ಮಾಡಬಾರದು, ಎಲ್ಲರಿಗೂ ಅವರದ್ದೇ ಆದ ಮಹತ್ವ ಇದೆ ಎನ್ನುವ ಸಂದೇಶ ಇಲ್ಲಿ ಬಾಬಾ ಇವತ್ತು ಕೊಡ್ತಾ ಇದ್ದಾರೆ. ಹಾಗಾಗಿ ನೀವು ನಿಮ್ಮ ತಾಯಿಗಾಗಿರ್ಬೋದು, ಹೆಂಡತಿಗಾಗಿರ್ಬೋದು, ಅಕ್ಕ, ತಂಗಿ, ಹಾಗೆ ಸ್ನೇಹಿತೆ ಇಂಥವರಿಗೆ ಗೌರವವನ್ನು ಕೊಡಿ, ಮನೆಯಲ್ಲಿರೋರಿಗೆ ಗೌರವ ಕೊಡಿ ಎನ್ನುವ ಸಂದೇಶ ಬಾಬಾ ಇಲ್ಲಿ ಇವತ್ತು ಕೊಡ್ತಾ ಇದ್ದಾರೆ. ಹಾಗೆ ಹೊರಗೆ ಹೋಗಿ ದುಡಿಯೋರಿಗೂ ಕೂಡ ಮನೆಯಲ್ಲಿರೋರು ಗೌರವ ಕೊಡಬೇಕು ಅನ್ನುವ ಸಂದೇಶ ಬರ್ತಾ ಇದೆ. ಯಾಕಂದರೆ ಕೊಟ್ಟು ತೆಗೆದುಕೊಳ್ಳುವ ಪ್ರಕ್ರಿಯೆ ಮೇಲೆ ಈ ಸಂಬಂಧಗಳು ಗಟ್ಟಿಯಾಗಿ ನಿಲ್ತವೆ ಅನ್ನುವ ಸಂದೇಶವನ್ನು ಬಾಬಾ ಇಲ್ಲಿ ಕೊಡ್ತಾ ಇದ್ದಾರೆ. ಹಾಗಾಗಿ ನೀನು ಕೊಟ್ಟದ್ದೇ ನಿನಗೆ ಮರಳಿ ಬರುತ್ತೆ. Give respect and take respect ಅನ್ನುವ ವಿಚಾರ ಇಲ್ಲಿ ಇವತ್ತು ಈ ಸಂದೇಶದಲ್ಲಿ ಬರ್ತಾ ಇದೆ ಸ್ನೇಹಿತರೆ. ಒಬ್ಬರ ನೆಗೆಟಿವ್ ಫೀಲಿಂಗ್ಸ್ಗಳ ಬಗ್ಗೆ ನೀವು ಹೆಚ್ಚಾದ ಗಮನ ಕೊಟ್ಟಷ್ಟು ಅವುಗಳು ನಿಮ್ಮ ಜೀವನವನ್ನು ನಕಾರಾತ್ಮಕವಾಗಿ ಆವರಿಸ್ತವೆ ಅನ್ನುವ ಸಂದೇಶ ಕೂಡ ಇಲ್ಲಿ ನಿಮಗೆ ಸಿಗ್ತಾ ಇದೆ. ನಿನ್ನಲ್ಲಿರುವ ನಕಾರಾತ್ಮಕತೆಯನ್ನು ಸಂಪೂರ್ಣವಾಗಿ ನೀನು ನಾಶ ಮಾಡ್ಕೊಳ್ಬೇಕು ಅಂದರೆ ನೀನು ಶಾಂತವಾಗಿ ತಾಳ್ಮೆಯಿಂದ ಯೋಚಿಸಬೇಕು, ಯೋಜಿಸಬೇಕು, ಸಕಾರಾತ್ಮಕವಾಗಿ ಧ್ಯಾನಕ್ಕೆ ಶರಣಾಗಬೇಕು, ನಾಮಸ್ಮರಣೆಗೆ ಶರಣಾಗಬೇಕು. ಅದಕ್ಕೆ ತಕ್ಕ ಹಾಗೆ ನೀನು ಪ್ರಾಮಾಣಿಕವಾಗಿ ಪ್ರಯತ್ನ ಪಡಬೇಕು. ಹಾಗೆ ನೀನು ದಿನನಿತ್ಯ ನಿನ್ನ ದೇಹವನ್ನಷ್ಟೇ ಅಲ್ಲ, ನಿನ್ನ ಮನಸ್ಸನ್ನು ಕೂಡ ಶುದ್ಧಿ ಮಾಡ್ಕೊಳ್ಬೇಕು ಅನ್ನುವ ಸಂದೇಶ ಇಲ್ಲಿ ಬರ್ತಾ ಇದೆ ಸ್ನೇಹಿತರೆ. ನೀನು ಎಲ್ಲಿ ಯಾವ ರೀತಿ ಉತ್ತರ ಕೊಡಬೇಕು ಉತ್ತರ ಕೊಡಬೇಕು ಅಷ್ಟು ಬಲವಾದ ಉತ್ತರವನ್ನು ಒಮ್ಮೆ ಕೊಟ್ಟು ಸುಮ್ಮನೆ ಇದ್ಬಿಡು. ಉತ್ತರ ಹೇಗಿರಬೇಕು ಅಂದರೆ ಅಂದರೆ ಅವರು ನಿನ್ನ ಬಗ್ಗೆ ಪದೇ ಪದೇ ಯೋಚಿಸಬೇಕು, ಅವ್ರ ಬಗ್ಗೆ ಯೋಚಿಸೋದಲ್ಲ. ಆ ರೀತಿ ಉತ್ತರವನ್ನು ಕೊಟ್ಟು ಮೌನವಾಗಿರು, ಹೆಚ್ಚಾದ ಮಾತುಗಳನ್ನು ಆಡಬೇಡ. ಅದಕ್ಕೆ ಶರಣಾದಾಗ ನಿನ್ನಲ್ಲಿ ಆತ್ಮವಿಶ್ವಾಸ ಹೆಚ್ಚಾಗೋದ್ರ ಜೊತೆಗೆ ಯಾವ ರೀತಿಯ ದಾರಿಗಳನ್ನು ಆಯ್ಕೆ ಮಾಡ್ಕೊಳ್ಬೇಕು, ಯಾವ ಸರಿಯಾದ ತೀರ್ಮಾನಗಳನ್ನು ಆಯ್ಕೆ ಮಾಡ್ಕೊಳ್ಬೇಕು ಅನ್ನುವ ಸಕಾರಾತ್ಮಕ ಊರ್ಜೆಗಳು ಜಾಗೃತಗೊಳ್ತವೆ ಸಂದೇಶ ಇಲ್ಲಿ ನಿಮಗೆ ಇವತ್ತು ಸಿಗ್ತಾ ಇದೆ ಸ್ನೇಹಿತರೆ. ನಿಮ್ಮೊಳಗೆ ಇರುವ ಮನಸ್ಥಿತಿಗೆ ಎಂದು ಗ್ರಹಣ ಹಿಡಿಯಲು ಬಿಡಬೇಡಿ. ಅಂದರೆ ಗ್ರಹಣದ ಸಮಯದಲ್ಲಿ ಸೂರ್ಯನಿಗಾಗಿರ್ಬೋದು, ಚಂದ್ರನಿಗಾಗಿರ್ಬೋದು, ಅದು ಕ್ಷಣಕಾಲ, ಗಂಟೆಗಳ ಕಾಲ ಗ್ರಹಣ ಹಿಡಿದ್ರೂ ಕೂಡ ವ್ಯತಿರಿಕ್ತ ಪರಿಸ್ಥಿತಿಗಳನ್ನು ನಾವಾಗಿರ್ಬೋದು, ಗ್ರಹಗತಿಗಳಾಗಿರ್ಬೋದು, ಹಾಗೆ ಈ ಭೂಮಿ ಆಗಿರ್ಬೋದು ಅನುಭವಿಸುತ್ತಲ್ಲ. ಹಾಗಾಗಿ ಅಂತಹ ಗ್ರಹಣವನ್ನು ನಿಮ್ಮ ಮನಸ್ಥಿತಿಗೆ ಎಂದಿಗೂ ಹಿಡಿಯಲು ಬಿಟ್ಟು ಅದರಿಂದ ನೀವು ಅನೇಕ ರೀತಿಯ ವ್ಯತಿರಿಕ್ತ ಪರಿಸ್ಥಿತಿಗಳನ್ನು ಎದುರಿಸುವ ಸಂದರ್ಭವನ್ನು ತಂದುಕೊಳ್ಬೇಡಿ ಸಂದೇಶ ಬರ್ತಾ ಇದೆ ಸ್ನೇಹಿತರೆ. ನಿನ್ನ ಹುಟ್ಟಿನ ಸಮಯದಲ್ಲಿ ಚಂದ್ರನ ಮೇಲೆ ಒಂದು ಗ್ರಹಣ ಗ್ರಹಣ ದೋಷವಿದ್ದಾಗ ಈ ರೀತಿ ಅನೇಕ ಶತ್ರುಗಳು ಹುಟ್ಕೊಳ್ತಾರೆ ಅನ್ನುವ ಎನರ್ಜಿ ಇಲ್ಲಿ ಕಾಣಿಸ್ತಾ ಇದೆ ಸ್ನೇಹಿತರೆ. ಅಂದರೆ ಈ ಸಮಯದಲ್ಲಿ ಈ ಸಮಯದಲ್ಲಿ ಅಂತಲ್ಲ, ಮುಂದಿನ ಸಮಯದಲ್ಲೂ ನೀವು ಸೇಫ್ ಆಗಿದ್ದೀರಾ, ಸೇಫ್ ಆಗಿದ್ದೀರಾ, ಯಾವುದೇ ರೀತಿ ನೀವು ಚಿಂತೆ ಮಾಡುವ ಅವಶ್ಯಕತೆ ಇಲ್ಲ.
ಸಂದೇಶ ಬರ್ತಾ ಇದೆ. ಯಾವುದೇ ರೀತಿ ಗ್ರಹಣದ ಪ್ರಭಾವ ನಿಮ್ಮ ಮೇಲೆ ಬಿದ್ರೂ ಕೂಡ ನಾನು ನಿಮ್ಮ ಜೊತೆಗಿದ್ದೀನಿ ಎನ್ನುವ ಸಂಪೂರ್ಣವಾದ ಗುರುವಿನ ಬಲದ ರಕ್ಷಣೆ ನಿಮಗೆ ಸಿಗ್ತಾ ಇರೋದ್ರಿಂದ ಯಾವುದೇ ರೀತಿಯ ನಕಾರಾತ್ಮಕ ಗ್ರಹಣ ದೋಷ ನಿಮ್ಮ ಮೇಲೆ ಯಾವುದೇ ರೀತಿ ಪರಿಣಾಮ ಬೀರೋದಿಲ್ಲ. ನಿಮ್ಮ ಚಿಂತನೆಗಳು, ಒಳ್ಳೆಯ ಉದ್ದೇಶಗಳು, ನಿಮ್ಮ ನಾಮಸ್ಮರಣೆ ಆಗಿರ್ಬೋದು, ಹಾಗೆ ನೀವು ಮಾಡ್ತಾ ಇರುವ ಧ್ಯಾನ ಆಗಿರ್ಬೋದು, ಇವು ನಿಮಗೆ ರಕ್ಷಣೆ ನೀಡ್ತವೆ. ಅದಕ್ಕೆ ತಕ್ಕ ಹಾಗೆ ಗುರುವು ನಿಮ್ಮ ಜೀವನವನ್ನು ಆವರಿಸಿದ್ದಾರೆ. ಅದಕ್ಕೆ ತಕ್ಕ ಹಾಗೆ ಗುರುವಿನ ಬಲ ನಿಮ್ಮ ಜೊತೆ ಇರೋದ್ರಿಂದ ಈ ರೀತಿ ಗ್ರಹಗತಿಗಳ ಮೇಲೆ ಗ್ರಹಣ ಪ್ರಭಾವ ಬೀರೋದಿಲ್ಲ ಅನ್ನುವ ಸಂದೇಶ ನಿಮಗೆ ಇಲ್ಲಿ ಸಿಗ್ತಾ ಇದೆ ಸ್ನೇಹಿತರೆ. ಗುರುವಿನ ರಕ್ಷಣೆ ಮಾರ್ಗದರ್ಶನ ಎಲ್ಲಿಯವರೆಗೂ ನಿಮ್ಮ ಜೊತೆಗಿರುತ್ತೋ ಅದನ್ನು ನೀವು ಎಲ್ಲಿಯವರೆಗೂ ದೃಢವಾದ ನಂಬಿಕೆಯೊಂದಿಗೆ ಅವರ ಜೊತೆ ನಿಮ್ಮ ಪಯಣವನ್ನು ಮುಂದುವರಿಸ್ತಾ ಆಧ್ಯಾತ್ಮಿಕ ಚಿಂತನೆಯನ್ನು ನಡೆಸ್ತಾ ಈ ಭೌತಿಕ ಜೀವನದಲ್ಲೂ ಕೂಡ ನಾವು ಏನೆಲ್ಲ ಸುಖ, ಶಾಂತಿ, ನೆಮ್ಮದಿ, ವೈಭೋಗ ಎಲ್ಲವನ್ನ ಬಯಸ್ತೀವಲ್ಲ, ಅದೇ ಥರ ಆ ಗುರುವಿನ ಜೊತೆ ನಮ್ಮ ಪಯಣ ಕೂಡ ದೃಢವಾಗಿರಬೇಕು. ಆಗ ಮಾತ್ರ ನಮ್ಮ ಜೀವನ ಸುರಕ್ಷಿತವಾಗಿರುತ್ತೆ ಎನ್ನುವ ಸಂದೇಶ ಬರ್ತಾ ಇದೆ. ಅಲ್ಲಿಯವರೆಗೂ ಯಾವುದೇ ರೀತಿ ಚಿಂತೆ ಮಾಡುವ ಅವಶ್ಯಕತೆ ಇಲ್ಲ, ನನ್ನ ಚಿಂತನೆ ಮಾಡಿ ಎನ್ನುವ ಗುರುವಿನ ಮಾರ್ಗದರ್ಶನ ನಿಮಗೆ ಇಲ್ಲಿ ಮತ್ತೊಮ್ಮೆ ಸಿಗ್ತಾ ಇದೆ. ಇದರಿಂದ ಏನಪ್ಪಾ ಅಂದರೆ ಯಾವುದೇ ರೀತಿ ದೋಷಗಳಾಗಿರ್ಬೋದು, ಶತ್ರುಗಳಾಗಿರ್ಬೋದು, ಕೆಟ್ಟ ಪ್ರಭಾವ ಆಗಿರ್ಬೋದು, ಯಾರೂ ಕೂಡ ಏನೂ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅನ್ನುವ ಸಂದೇಶ ಬರ್ತಾ ಇದೆ ಸ್ನೇಹಿತರೆ. ಯಾಕಂದರೆ ಗುರುವಿನ ಬಲ ನಿಮ್ಮ ಮೇಲೆ ಸಂಪೂರ್ಣವಾಗಿದೆ. ಯಾವುದೇ ಕೆಲಸದಲ್ಲಿ ಅಡೆತಡೆ ಬರ್ತಾ ಇದೆ ಅಂದರೆ ಅದು ನಿಮ್ಮ ನಕಾರಾತ್ಮಕ ಆಲೋಚನೆಗಳಿಂದ ಬರ್ತಾ ಇದೆಯೇ ವಿನಃ ನನ್ನ ಆಶೀರ್ವಾದ ನಿಮ್ಮ ಮೇಲೆ ಸಂಪೂರ್ಣವಾಗಿದೆ. ಅದನ್ನು ಅರಿತು ನನ್ನ ಪಾದಗಳಲ್ಲಿ ಸೆರೆಂಡರ್ ಅಂದರೆ ಸಮರ್ಪಣಾ ಭಾವದ ಭಕ್ತಿಯನ್ನು ನೀವು ಯಾವ ರೀತಿಯ ಊರ್ಜೆಗಳೊಂದಿಗೆ ಸಮರ್ಪಣೆ ಮಾಡ್ತೀರೋ ಅದಕ್ಕೆ ತಕ್ಕ ಹಾಗೆ ಆ ಅಡೆತಡೆಗಳು ನಿವಾರಣೆಯಾಗಿ ಆ ಕೆಲಸದಲ್ಲಿ ನಿಮಗೆ ಜಯ ಸಿಗುತ್ತೆ. ಮದುವೆ ವಿಚಾರ ಆಗಿರ್ಬೋದು, ಮಕ್ಕಳ ವಿಚಾರ ಆಗಿರ್ಬೋದು, ಯಾವುದೇ ರೀತಿ ವಿಚಾರ ಆಗಿರ್ಬೋದು, ಸಂತಾನದ ಫಲದ ವಿಚಾರ ಆಗಿರ್ಬೋದು, ನಿಮಗೆ ಕೊಂಚ ಸಂದೇಹ ಇದೆ ಅನ್ನುವ ಸಂದೇಶ ಇಲ್ಲಿ ಬರ್ತಾ ಇದೆ. ಅದರಿಂದ ಅಡೆತಡೆ ಉಂಟಾಗ್ತಾ ಇದೆ. ಪೂರ್ಣ ರೀತಿಯಲ್ಲಿ ನೀವು ಗುರುವಿಗೆ ಸರೆಂಡರ್ ಆದಾಗ, ಸಮರ್ಪಣಾ ಭಾವ, ಶರಣಾಗತಿಯನ್ನು ಹೊಂದಿದಾಗ ಮಾತ್ರ ಅದರ ಫಲ ನೋಡುವ ಸಮಯ ನಿಮ್ಮದಾಗತ್ತೆ ಎನ್ನುವ ಸಂದೇಶ ಇಲ್ಲಿ ನಿಮಗೆ ಸಿಗ್ತಾ ಇದೆ ಸ್ನೇಹಿತರೆ. ತಕ್ಕ ಹಾಗೆ ನೀವು ಬದಲಾವಣೆಯನ್ನು ಮಾಡ್ಕೊಳ್ಬೇಕು. ನೀವು ಅಂದರೆ ಬಾಬಾರವರನ್ನ ನಂಬ್ತಾ ಇರ್ತೀರ, ಆದರೂ ಕೂಡ ಎಲ್ಲೋ ಮನಸ್ಸಲ್ಲಿ, ಮನಸ್ಸಿನ ಮೂಲೆಯಲ್ಲಿ ಒಂದು ಗೊಂದಲ ಇದೆ, ಆಗತ್ತಾ ಇಲ್ವೋ ಅಂತ ಹೇಳಿ. ನಾವು ಗುರುವಿನಲ್ಲಿ ಒಂದು ಸಮರ್ಪಣಾ ಭಾವದ ಶರಣಾಗತಿಯನ್ನು ಸಂಪೂರ್ಣವಾಗಿ ಸರೆಂಡರ್ ಆಗಿದ್ದೀವಿ ಅಂದರೆ ನಮಗೆ ಅಲ್ಲಿ ಯಾವುದೇ ರೀತಿ ಅನುಮಾನ ಇರಬಾರ್ದು. ಕೊಂಚವೂ ಕೂಡ ಒಂದು ಸಾಸಿವೆ ಕಾಳಿನಷ್ಟು ಅನುಮಾನ ಇದ್ದಾಗ ಏನಾಗುತ್ತೆ ಅಂದರೆ ಅಲ್ಲಿ ಆ ಕೆಲಸ ಆಗೋದಿಲ್ಲ, ಅಲ್ಲೇ ಅಡೆತಡೆ ಆಗ್ತಾ ಇರುತ್ತೆ ಸ್ನೇಹಿತರೆ. ಹಂಡ್ರೆಡ್ ಪರ್ಸೆಂಟ್ ನೂರಕ್ಕೆ ನೂರು ಪ್ರಮಾಣದಷ್ಟು ನೀವು ಗುರುವಿನ ಪಾದಗಳಲ್ಲಿ ಸಮರ್ಪಣೆಯಾಗಿ ಶರಣಾದರೆ ಅದಕ್ಕೆ ತಕ್ಕ ಹಾಗೆ ಫಲಗಳು ನಿಮಗೆ ಸಿಗ್ತವೆ ಅನ್ನುವ ಸಂದೇಶ ಇಲ್ಲಿ ಬರ್ತಾ ಇದೆ. ಯಾರೇ ಆಗಲಿ ನಿಮ್ಮ ಜೊತೆ ಕೆಟ್ಟದಾಗಿ ನಡೆದುಕೊಂಡಿದ್ರೆ ಅವರ ಕರ್ಮ ಈ ಸಮಯದಲ್ಲಿ ಅನುಭವಿಸುವ ಸಮಯ ಶುರುವಾಗಿದೆ. ಮುಂದಿನ ದಿನಗಳಲ್ಲಿ ಅದನ್ನು ನೀವು ನೋಡಲೂಬಹುದು ಅನ್ನುವ ಸಂದೇಶ ಕೂಡ ಇಲ್ಲಿ ನಿಮಗೆ ಸಿಗ್ತಾ ಇದೆ. ಅದಕ್ಕಾಗಿ ಸ್ವಲ್ಪ ತಾಳ್ಮೆ, ಸಬೂರಿಯನ್ನು ವಹಿಸಬೇಕು ಅನ್ನುವ ಸಂದೇಶ ಕೂಡ ಬರ್ತಾ ಇದೆ. ಅದಕ್ಕೆ ತಕ್ಕ ಹಾಗೆ ನಿಮ್ಮ ಆಲೋಚನೆಗಳು, ಯೋಜನೆಗಳು, ಉದ್ದೇಶಗಳು ಕೂಡ ಪ್ರಾಮಾಣಿಕವಾದ ದಿಕ್ಕಿನಲ್ಲಿ ನೇರವಾದ ದಾರಿಯಲ್ಲಿ ಸಾಗಬೇಕು. ಆಗ ಮಾತ್ರ ನಿಮ್ಮ ಜೀವನದಲ್ಲಿ ಒಂದು ಬದಲಾವಣೆಯ ಕಾಣುತ್ತೆ ಎನ್ನುವ ಸಂದೇಶ ಇಲ್ಲಿ ಬರ್ತಾ ಇದೆ ಸ್ನೇಹಿತರೆ. ಇವರು ಕೋರ್ಟು ಕಚೇರಿ ಅಂತ ಹೇಳಿ ಅಲ್ದಾಡ್ತಾ ಇದ್ದೀರಾ ಅಂದರೆ ಯಾವುದೋ ಒಂದು ನ್ಯಾಯಕ್ಕಾಗಿ ಹೋರಾಟ ನಡೆಸ್ತಾ ಇದ್ದೀರಾ ಅಂದರೆ ಅಲ್ಲಿ ಅವರ ನಕಾರಾತ್ಮಕ ಪ್ರಭಾವ ಖಂಡಿತವಾಗಿಯೂ ನಿಮ್ಮ ಮೇಲೆ ಪ್ರಭಾವ ಬೀರಿದೆ ಸ್ನೇಹಿತರೆ. ಇಂಥ ಸಮಯದಲ್ಲಿ ಅಂದರೆ ಅವ್ರು ಯಾವುದೋ ಒಂದು ದುಷ್ಟಶಕ್ತಿಯ ಪ್ರಯೋಗವನ್ನು ಮಾಡಿದ್ದಾರೆ ಅಂದರೂ ಕೂಡ ನೀವು ಆ ಸಮಯದಲ್ಲಿ ಧೃತಿಗೆಡಬಾರ್ದು. ಆ ಅನುಮಾನ ಇದ್ದರೂ ಕೂಡ ಗುರುವಿನ ಪಾದಗಳಲ್ಲಿ ಸಂಪೂರ್ಣವಾಗಿ ಶರಣಾಗಬೇಕು ಅನ್ನುವ ಸಂದೇಶ ಇಲ್ಲಿ ನಿಮಗೆ ಸಿಗ್ತಾ ಇದೆ. ನೀವು ಎಷ್ಟರ ಮಟ್ಟಿಗೆ ಗುರುವಿನಲ್ಲಿ ಶರಣಾಗ್ತಿರೋ ಅಷ್ಟರ ಮಟ್ಟಿಗೆ ಆ ಪ್ರಭಾವ, ನಕಾರಾತ್ಮಕತೆ ದೂರವಾಗತ್ತೆ. ನಿಮ್ಮ ಮನೆಯಲ್ಲಿ ಕಿರಿಕಿರಿ ಆಗ್ತಾ ಇದೆ, ಜಗಳ ಆಗ್ತಾ ಇದೆ, ಒತ್ತಡದಿಂದ ಇದ್ದಕ್ಕಿದ್ದ ಹಾಗೆ ಸಮಸ್ಯೆಗಳು ಉದ್ಭವಿಸ್ತಾ ಇದ್ದಾವೆ ಅಂದರೆ ಅದಕ್ಕೆಲ್ಲ ನಕಾರಾತ್ಮಕ ಪ್ರಭಾವವೇ ಕಾರಣವಾಗಿರುತ್ತೆ. ಅವರ ನಿಮ್ಮ ಶತ್ರುಗಳ ನಕಾರಾತ್ಮಕ ಪ್ರಭಾವ ಆಗಿರ್ಬೋದು, ಇಲ್ಲ ಅವರ ಕೆಟ್ಟ ದೃಷ್ಟಿಯ ಪ್ರಭಾವ ಆಗಿರ್ಬೋದು, ಅದು ನಿಮ್ಮ ಮೇಲೆ ಈ ಸಮಯದಲ್ಲಿ ಕೆಲಸ ಮಾಡ್ತಾ ಇದೆ ಅಂದರೆ ನೀವು ಕೂಡ ನಕಾರಾತ್ಮಕವಾಗಿ ಎಲ್ಲೋ ಒಂದು ರೀತಿಲಿ ಆಲೋಚಿಸ್ತಾ ಇದ್ದೀರಾ, ಸಂದೇಹ ಪಡ್ತಾ ಇದ್ದೀರಾ, ನೀವು ಕೂಡ ದುರ್ಬಲವ ದುರ್ಬಲರಾಗ್ತಾ ಇದ್ದೀರಾ. ಅದಕ್ಕಾಗಿ ಅದು ನೇರವಾಗಿ ನಿಮ್ಮ ಮೇಲೆ ಪ್ರಭಾವ ಬೀರ್ತಾ ಇದೆ. ಇಂಥ ಸಮಯದಲ್ಲಿ ನೀವು ಎಷ್ಟು ನೀವು ನಂಬಿದ ದೇವರಾಗಿರ್ಬೋದು, ಕುಲದೇವತೆಗಳಾಗಿರ್ಬೋದು, ಗ್ರಾಮ ದೇವತೆಗಳಾಗಿರ್ಬೋದು ಆಗಿರ್ಬೋದು, ಗುರುವಾಗಿರ್ಬೋದು, ಅವರ ಪಾದದ ಮೇಲೆ ನೀವು ಎಷ್ಟರ ಮಟ್ಟಿಗೆ ದೃಢವಾದ ವಿಶ್ವಾಸ ಬಿಟ್ಟು ಶರಣಾಗ್ತಿರೋ ಅಂಥ ನಕಾರಾತ್ಮಕ ಪ್ರಭಾವಗಳು ನಿಮ್ಮಿಂದ ಹಂತ ಹಂತವಾಗಿ ದೂರವಾಗ್ತವೆ ಎನ್ನುವ ಸಂದೇಶ ಬರ್ತಾ ಇದೆ. ಅದಕ್ಕೆ ಹಾಗಾಗಿ ಇವತ್ತು ಸ್ನೇಹಿತರೆ ನಾನು ಒಂಬತ್ತು ಕಾರ್ಡ್ಗಳನ್ನು ಆಯ್ಕೆ ಮಾಡಿಕೊಂಡಿದ್ದೆ. ಆ ಒಂಬತ್ತು ಕಾರ್ಡ್ಗಳು ಕೂಡ ಇವತ್ತು ನಿಮಗೆ ಇದೇ ರೀತಿಯ ಮೆಸೇಜನ್ನು ಕೊಟ್ಟಿದೆ ಸ್ನೇಹಿತರೆ. ಅದಕ್ಕೆ ಕಾರಣ ಏನು ಅಂತೇಳಿ ನನಗೂ ಗೊತ್ತಿಲ್ಲ. ಅಂದರೆ ಇವತ್ತು ನಿಮಗೆ ಬಾಬಾರವರಿಂದ ಇದೇ ಮೆಸೇಜ್ ಸಿಗಬೇಕು ಅಂತ ಅನಿಸುತ್ತೆ, ಅದಕ್ಕೋಸ್ಕರ ಅದು ನಿಮಗೆ ಸಿಗ್ತಾ ಇದೆ ಅಂತೇಳಿ ನಾನು ಕೂಡ ಅಂದ್ಕೊಳ್ತೀನಿ. ಕೆಲವು ಪರಿಹಾರಗಳನ್ನು ಮಾಡ್ಕೊಳ್ಬೇಕು ಅಂತ ಕೂಡ ನಾನು ಆದಷ್ಟು ವಿಡಿಯೋಗಳಲ್ಲಿ ತಿಳಿಸಿದ್ದೀನಿ ಸ್ನೇಹಿತರೆ. ಆದರೆ ಇವತ್ತು ಯಾರೆಲ್ಲ ಈ ಸಂದೇಶವನ್ನು ನೋಡ್ತಿರಲ್ಲ, ಖಂಡಿತವಾಗಿಯೂ ನಿಮ್ಮ ಮನೆಗೆ ಸಂಜೆಯ ಸಮಯದಲ್ಲಿ ಮೂರು ಹಿಡಿ ಕಲ್ಲುಪ್ಪನ್ನು ಮೇಲಿನಿಂದ ಕೆಳಗೆ ಸುಳಿದು ಅದನ್ನು ನಿಮ್ಮ ಮನೆಯ ಚರಂಡಿ ಇರ್ಬೋದು, ಯಾರೂ ತುಳಿದೇ ಇರೋ ಜಾಗಕ್ಕೆ ಹಾಕ್ಬಿಡಿ ಸ್ನೇಹಿತರೆ. ಖಂಡಿತವಾಗಿಯೂ ನೆಗೆಟಿವ್ ಎನರ್ಜಿ ದೂರವಾಗುತ್ತೆ, ನಿಮ್ಮ ಮನಸ್ಸಲ್ಲಿ ನಿಮ್ಮ ಮನೆಯಲ್ಲಿ ಶಾಂತಿ ನೆಲೆಯಾಗುತ್ತೆ ಸ್ನೇಹಿತರೆ. ಯಾಕಂದರೆ ಉಪ್ಪಿಗೆ ಹೀಲಿಂಗ್ ಗುಣ ಇರುತ್ತೆ, ನಿಮ್ಮನ್ನು ಗುಣಪಡಿಸುತ್ತೆ, ನಿಮ್ಮ ಮನೆಯನ್ನು ಕೂಡ ಗುಣಪಡಿಸುತ್ತೆ, ಅಂದರೆ ಹೀಲ್ ಮಾಡುತ್ತೆ ನಕಾರಾತ್ಮಕತೆಯನ್ನು ಅನ್ನುವ ವಿಚಾರದಿಂದ ನಾನು ಇದನ್ನು ಹೇಳ್ತಾ ಇದ್ದೀನಿ ನಿಮಗೆ. ಹಾಗೆ ಈ ಉಪ್ಪನ್ನು ಯಾವ ರೀತಿ ನಿವಾಳಿಸ್ಬೇಕು ಅಂದರೆ, ನಿಮ್ಮ ಕೈಯಲ್ಲಿ ಒಂದು ಹಿಡಿ ಕಲ್ಲುಪ್ಪನ್ನು ತಗೊಳ್ತೀರಲ್ಲ, ಆ ಕಲ್ಲುಪ್ಪನ್ನು ನಿಮ್ಮ ಮನೆಯಲ್ಲಿ ಎಷ್ಟು ಕೋಣೆಗಳಿದಾವೋ ಅಷ್ಟೂ ಕೋಣೆಗಳಿಗೂ ಹೋಗಿ ಅದನ್ನು ಓಡಾಡಿ ಬರಬೇಕು. ನಮ್ಮ ಮನೆಯಲ್ಲಿರುವ ಎಲ್ಲ ನೆಗೆಟಿವ್ ಎನರ್ಜಿಯನ್ನು ದೂರ ಮಾಡಬೇಕು. ನಮ್ಮಲ್ಲಿರುವ ಎಲ್ಲ ನೆಗೆಟಿವ್ ಎನರ್ಜಿ ದೂರವಾಗ್ತಾ ಇದೆ, ಈ ಉಪ್ಪಿನ ಮೂಲಕ ಹೊರ ಹೋಗ್ತಾ ಇದೆ ಅನ್ನುವ ಪ್ರಾರ್ಥನೆಯೊಂದಿಗೆ ನೀವು ಪ್ರತಿ ರೂಮನ್ನು ಪ್ರವೇಶ ಮಾಡಬೇಕು. ಇದು ಮನಸ್ಸಲ್ಲಿ ಇರಬೇಕು, ಬೇರೆ ಯಾವುದೇ ರೀತಿ ಆಲೋಚನೆ ಇರಬಾರ್ದು. ಯಾರೇ ಕೆಟ್ಟವ್ರು ಬಂದು, ಯಾರೇ ಶತ್ರುಗಳಾಗಿರ್ಬೋದು, ಯಾವುದೇ ರೀತಿ ಕೆಟ್ಟ ಪರಿಣಾಮ ದೃಷ್ಟಿಯನ್ನು ನಮ್ಮ ಮೇಲೆ ಬೀರಿದರೂ ಕೂಡ ಅದನ್ನೆಲ್ಲ ಈ ಉಪ್ಪು ಹೀರಿಕೊಳ್ಳುತ್ತಿದೆ, ಹೀಲ್ ಮಾಡ್ತಾ ಇದೆ, ಅಂದರೆ ಹೀಲ್ ಅಂದರೆ ಗುಣಪಡಿಸ್ತಾ ಇದೆ ಅನ್ನುವುದನ್ನು ನೀವು ಮನಸ್ಸಲ್ಲಿ ಹೇಳ್ತಾ ಹೇಳ್ತಾ ಅದನ್ನು ಪ್ರತಿ ರೂಮಿಗೂ ತಗೊಂಡೋಗಿ ಮನೆ ಎದುರಿಗೆ ನಿಂತು ಮೂರು ಸಲ ನಿವಾಳಿಸಿ ಅದನ್ನು ಚರಂಡಿಗೆ ಇಲ್ಲ ಯಾರೂ ತುಳಿದೇ ಇರೋ ಜಾಗಕ್ಕೆ ಹಾಕಬೇಕು. ಈ ರೀತಿಯಾಗಿ ನೀವು ಮೂರು ಹಿಡಿ ಉಪ್ಪನ್ನು ಮಾಡಬೇಕಾಗತ್ತೆ ಸ್ನೇಹಿತರೆ. ಇವತ್ತು ಸಂಜೆನೇ ಮಾಡ್ಕೊಳ್ಬೇಕು, ಭಾನುವಾರ ಆಗಿರೋದ್ರಿಂದ. ಇವತ್ತು ಯಾರಿಗೆಲ್ಲ ಮಾಡ್ಕೊಳ್ಳೋಕ್ಕಾಗೋದಿಲ್ಲ ಅಂದರು ಅವರು ಗುರುವಾರ ಮಾಡ್ಕೊಳ್ಬೋದು, ಹುಣ್ಣಿಮೆ ದಿನ ಮಾಡ್ಕೊಳ್ಬೋದು, ಅಮಾವಾಸ್ಯೆ ದಿನ ಮಾಡ್ಕೊಳ್ಬೋದು, ಹಾಗೆ ಗ್ರಹಣದ ದಿನ ಕೂಡ ಮಾಡ್ಕೊಳ್ಬೋದು. ಹದಿನಾಲ್ಕನೇ ತಾರೀಕು ಗ್ರಹಣ ಇದೆ, ಆ ದಿನ ಕೂಡ ಈ ಪರಿಹಾರವನ್ನು ಮಾಡ್ಕೊಳ್ಬೋದು. ಅದ್ಭುತವಾದ ರಿಸಲ್ಟ್ ಸಿಗುತ್ತೆ ಸ್ನೇಹಿತರೆ. ಗ್ರಹಣದ ವಿಡಿಯೋನ ಆದಷ್ಟು ಬೇಗ cook with Sai Keerthi YouTube ಚಾನಲ್ಗೆ ಹಾಕ್ತೀನಿ ಸ್ನೇಹಿತರೆ. ಹಾಗಾದರೆ ಇವತ್ತಿನ ಬಾಬಾರವರ ಸಾಯಿ ಟ್ಯಾರೋ ಕಾರ್ಡ್ ಸಂದೇಶ ನಿಮಗೆ ಇಷ್ಟವಾಗಿದೆ ಅಂತ ಹೇಳಿ ಅಂದ್ಕೊಳ್ತೀನಿ. ನಿಮ್ಮ ಮನಸ್ಸಿನ ಗೊಂದಲಗಳು ದೂರವಾಗಿದೆ ಅಂತ ಹೇಳಿ ಅಂದ್ಕೊಳ್ತೀನಿ. ಮುಂದಿನ ಟ್ಯಾರೋ ಕಾರ್ಡ್ ಸಾಯಿ ಸಂದೇಶದಲ್ಲಿ ಮತ್ತೊಮ್ಮೆ ನಿಮ್ಮನ್ನು ಭೇಟಿಯಾಗ್ತೀನಿ. ಈ ವಿಚಾರ, ಈ ಮಾಹಿತಿ ಇಷ್ಟವಾದರೆ ಸಾಯಿರಾಮ್ ಅಂತ ಹೇಳಿ ಕಮೆಂಟ್ ಮಾಡಿ. ಹಾಗಾದರೆ ಈಗ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.